ಹಾಯ್ ಫ್ರೆಂಡ್ಸ್, ನಮಸ್ಕಾರ and welcome back to my channel. So ನಿನ್ನೆ ವ್ಲಾಗ್ ನ ನೀವು ನೋಡಿರ್ತೀರಾ, ನಾವು ಲಡ್ಡುಗೋಸ್ಕರ Gold shopping ಅಂತ ಹೋಗಿದ್ವಿ. ಅಂಡ್ ಇವಾಗ ನಾನು ಮತ್ತೆ ವ್ಲಾಗ್ ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. ನೋಡಿ ಹೆಂಗಾಡ್ತಾವ ಇವನು. ಓಕೆ, ಸೊ ಮತ್ತೆ ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ವ್ಲಾಗ್ ತುಂಬಾನೇ ಲೆಂದಿ ಆಗೋಯ್ತು, ಅದಕ್ಕೆ ಮತ್ತೆ ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ friends. And yes, gold shopping ಮಾಡ್ಕೊಂಡ್ ಬಂದ್ವಿ. ನನ್ ಲಡ್ಡು ಮಾದ್ದು ಗಿಫ್ಟ್ ಇದು. ಸೊ ನಮ್ ಲಡ್ಡುಗೆ ಏನ್ ತಂದಿದ್ದೀನಿ ಮತ್ತೆ ಅದು ಡಿಸೈನ್ ಪ್ಯಾಟರ್ನ್ ಎಲ್ಲ ಏನ್ ತಂದಿದ್ದೀನಿ ಅಂತ ನೀವು ಆಲ್ರೆಡಿ ನನ್ನ ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿರ್ತೀರಾ. ಅದು ಏನು ಎತ್ತ ಅಂತ ಇನ್ನು ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೂ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಮಮ್ಮಿ ಬನ್ನಿ ಇಲ್ಲಿ, ಫಸ್ಟ್ ಮಮ್ಮಿನ ಮಾತಾಡ್ಸೋಣ. Hi mummy.
Hi, ಎಲ್ರು ಚೆನ್ನಾಗಿದ್ದೀರಾ?
ಒಂದ್ ನಿಮಿಷ. ಎಲ್ರು ಸಕ್ಕತ್ತಾಗಿದ್ದೀವಿ.
ನಾವು ಎಲ್ರು ಚೆನ್ನಾಗಿದ್ದೀವಿ.
ನಾವೆಲ್ಲರೂ ಚೆನ್ನಾಗಿದ್ದೀವಿ.
ಇವ್ ನೋಡಿ, ಇವ್ ನೋಡಿ ಹಾಕ್ಲಿಸ್ಕೊಂಡು. ಓಕೆ, ಹಾಯ್ ಮಮ್ಮಿ, ಎಲ್ರು ಚೆನ್ನಾಗಿದ್ದೀರಾ?
ಹಾಯ್, ಎಲ್ರು ಚೆನ್ನಾಗಿದ್ದೀವಿ, ನೀವೆಲ್ರು ಚೆನ್ನಾಗಿದ್ದೀರಾ?
ನಾವೆಲ್ರು ಸಕ್ಕತ್ತಾಗಿದ್ದೀವಿ.
ಓಕೆ,
ಮೇಘಲಾ, ನೀವ್ ಹೇಗಿದ್ದೀರಾ?
ನಾವು ತುಂಬಾ ಚೆನ್ನಾಗಿದ್ದೀವಿ. ಎಲ್ರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ.
ನಂಗೊಂದ್ ಸ್ವಲ್ಪ ಜಾಗ ಕೊಡು. ಓಕೆ ಮಮ್ಮಿ, ನಾವ್ ಆಕ್ಚುಲಿ ಹೊರಗಡೆ ಹೋಗಿದ್ದೀರಾ, ನಾವ್ ಹೇಳ್ಬಿಟ್ಟು ಹೋಗಿರ್ಲಿಲ್ಲ ಆಯ್ತಾ, ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಿಮ್ಗೆ ಗೊತ್ತಿತ್ತಾ?
ಬೈಕ್ ಅಂದ್ರು, ಬೈಕ್ ಇಲ್ಲ ಗೊತ್ತಿಲ್ಲ ಅಂದೆ, ಹೋದ್ರು ಕೆಳಕ್ಕೆ ಬರ್ಲೇ ಇಲ್ಲಪ್ಪ.
ಮತ್ತೆ
ಸುಮ್ನೆ ಅದು ನಾನು ಅಷ್ಟೊತ್ತಿಗೆ ಬ್ಯುಸಿ ಆದೆ ಸ್ನಾನ ಮಾಡೋದು.
ಏ ಎತ್ಕೊಳ್ಳೆ ಒಂದ್ ಸ್ವಲ್ಪ ಅವ್ನ. ಲಚ್ಚು ಎತ್ಕೊಳ್ಳೆ.
ಲಡ್ಡು ಬಾ, ಲಡ್ಡು ಇಲ್ಲಿ ಇಲ್ಲಿ ಬಾ. ಬಾ, ಓಡ್ ಬಾ, ಓಡ್ ಬಾ, ಓಡ್ ಬಾ. ನೀ- ನೀನೊಬ್ಬ ಕಾಂಟೆಸ್ಟ್ ಆಗ್ತದ.
ನಿಮ್ ಮಗ ಕರೆಕ್ಟಾಗಿ ಇಟ್ಟಾನ ವಿಡಿಯೋ ನೋಡು, ಇವಳು ಇಟ್ಟಿರ್ಲಿಲ್ಲ.
ಇನ್ನೊಂಚೂರು ಈ ಕಡೆ ತಿರುಗಿಸ್ಲಿ ಲಚ್ಚು, ಕ್ಯಾಪ್ಚರ್ ಆಗ್ತಾ ಇಲ್ಲ. ಹಾ
ಆಮೇಲೆ ನಾನ್ ಸ್ವಲ್ಪ ಪೂಜೆ ಮಾಡೋದು ಅದು ಇದು ಅಂತ ಸ್ವಲ್ಪ ಬ್ಯುಸಿ ಆದ್ನಲ್ಲ, ಸುಮ್ನಾದೆ.
ಹ್ಮ್ ಅಷ್ಟೊತ್ತಿಗೆ ಎಲ್ಲಿ ನಾವು ಬಂದು ಹೋಗಿ ಒನ್ ಅವರ್ ಆದ್ಮೇಲೆ ಲಚ್ಚು ನೀನ್ ಯೋಚನೆ ಮಾಡ್ಲಿಲ್ವಾ ಎಲ್ಲಿಗೋದ್ರು ಇವ್ರು ಅಂತ?
ಅಷ್ಟೊತ್ತಿಗೆ ಬಂದ್ರು.
ನಾನ್ ವಾಕ್ ಹೋಗಿದ್ದೀರಾ ಅಂತ ಅನ್ಕೊಂಡೆ.
ಅದು ನೀವು ಗಂಡ ಹೆಂಡತಿರ್ ಮಾಡೋದು ವಾಕ್, ನಾವು ಗಂಡ ಹೆಂಡತಿರ್ ಯಾವತ್ತು ವಾಕಿಗೆ ಹೋಗಲ್ಲ. ಎನಿವೇಸ್, ಸೊ ನಮ್ಮ ಲಡ್ಡು ಮಾಗೆ ಒಂದು ಸ್ಪೆಷಲ್ ಗಿಫ್ಟ್ ನ ತಂದಿದ್ದೀನಿ. ಕೊಡ್ರಿ ಇಲ್ಲಿ ಲಡ್ಡುನ, ಅವನ್ಗೆ ಕೊಡೋಣ.
ಅಜ್ಜು, ಇದು ನನ್ ಕಡೆಯಿಂದ ಅಡ್ಡು.
ಆ ಹೌದಂತೆ. ಏನೇ ಕೊಡ್ಸ್ತೇನೆ ನೀನು ಲಡ್ಡುಗೆ ಅವ್ನ್ ಒಂದ್ ವರ್ಷಕ್ಕೆ?
ಅವನ್ಗೆ ಅವ್ರ ಚಿಕ್ಕಮ್ಮ ಇದ್ದಾರೆ, ಅದಕ್ಕಿಂತ ಏನ್ ಬೇಕು?
ಲಡ್ಡು ಲಡ್ಡು ಮಗ್ನೆ ತಗೋ.
Thank you.
Welcome ಮಗ್ನೆ, ನಿನ್ಗೆ ಮಗ್ನೆ ಇದು, ಓಕೆನಾ? ಅಮ್ಮನ್ ಕಡೆಯಿಂದ.
ಬ್ಯಾಗ್ ಇಷ್ಟು ದೊಡ್ಡದಾಗಿದೆ, ಗಿಫ್ಟ್ ಅಷ್ಟೇ ದೊಡ್ಡದಾಗಿರ್ಬೇಕು.
ದೊಡ್ಡಪ್ಪ ಇಲ್ಲ. ಓಕೆ ಮಗ್ನೆ, ಅಷ್ಟೇ ದೊಡ್ಡದಾಗಿದೆ.
ನನಗೆ ಏನ್ ಹೇಳ್ದೆ ಅಕ್ಕ, ಫಸ್ಟ್ ಇಯರ್ ಬರ್ಡೇ ಇಲ್ಲ ಅಂದ್ರೆ second year birthday, third year birthday, birthday ಇಲ್ಲ
ಏ ಸುಮ್ನೆ ಬಾ.
ಏನ್ ತೋರ್ಸು ಫಸ್ಟ್ ಅತ್ತಾಗ ಅದ್ನಾದ್ರುವೆ ಗಂಟೆ ಮಾಡ್ತಾರೆ ತೋರ್ಸಕ್ಕೆ.
ಅಂದ್ರೆ ಮದ್ವೆ ಕೊಡ್ಸು. ಇವಾಗ ಅರ್ಜೆಂಟ್ ಏನಿದೆ ಹಿಂಗ್ ಹೇಳ್ದೆ ತಾನೆ.
ನಾಳೆ
ನಿಜ. I Swear on God, ಏನೇ ಅಂತ ಯಾವ- ನಾನು ಯಾವ್ದೋ ಕಾಲ್ಚೀನಿ ಪಾಲ್ಚೀನಿ ತಂದಿದ್ದಾಳೆ ಅಂತ
ಆಯ್ತು ಬಾಯ್.
ಅವರು ಏನ್ ಗೊತ್ತಾ, ಒಂದು ಪರ್ಸ್ ಕೊಟ್ರು, ಮತ್ತೆ ಈ ತರದೊಂದು ಬಾಕ್ಸ್ ಕೂಡ ಕೊಟ್ರು.
ಅನ್ಕೊಂಡೆ.
ಅದಕ್ಕೆ ಮಮ್ಮಿಗೆ ಒಂದು ಬಾಕ್ಸ್ ಕೊಟ್ಟೆ, ಅವ್ರಿಗೊಂದು ಪರ್ಸ್ ಕೊಟ್ಟೆ. ಇಲ್ಲಿದೆ ನೋಡಿ. ಲಡ್ಡು ತಗೊಳ. ಏ ಕೂಸ್ಕೊಳ್ಳಿ ಅವನ್ನ.
ಏನದು ಬ್ರೇಸ್ಲೆಟಾ?
ನಾನು ಮೂರ್ ಮೂರ್ ಏನ್ ತಂದೋಳಿ ಇವಳು.
ಲಡ್ಡು ತಗೊಮ್ಮ.
ಏನೇ ಅಂತ ಓಪನ್ ಮಾಡೆ.
ಏ ತಡಿ, ಅವನೇ ಓಪನ್ ಮಾಡ್ತಾನೆ. ತಡಿ ತಗೊಮ್ಮ.
Thank you thank you.
Welcome welcome ಚಿನ್ನೆ.
Open ಮಾಡದ ಒನ್ ಟೂ ಏ ತೋರ್ಸು ಅನಿ ತ್ರೀ.
ಓ ನಂದು ನೋಡ್ದವ್ರು ಎಲ್ಲ ಇದ್ದಾವೆ ಅಂತ.
ಓ ಮೈ ಗಾಡ್, ನನ್ ಮಗನ್ ಬ್ರೇಸ್ಲೆಟ್ ನೋಡ್ರಪ್ಪ.
ನನ್ ಮಗನ್ ಬ್ರೇಸ್ಲೆಟ್ ನೋಡ್ರಪ್ಪು. ಅದ್ ಕೊಡೋ, ಕೈ ಕೊಡ.
ಯಾಕೆ ಬೇಕು ಅಕ್ಕ ಇವೆಲ್ಲ ಸುಮ್ಮನೆ? ಫಸ್ಟೇ ನಮಗೊಂದಷ್ಟು
ಏ ಸುಮ್ಮನೆ
ಲಚ್ಚು ಒಳಗಡೆಯಿಂದ, ಲಚ್ಚು ಒಳಗಡೆಯಿಂದ ಅಂದೋಳೆ.
ಕಮಿಟ್ಮೆಂಟ್ಸ್. ನಿಜವಾಗ್ಲೂ ಇಲ್ಲ ಇಲ್ಲ,
ಲಚ್ಚುಗೆ ಒಳಗಡೆ ಲಡ್ಡು ಫೂಟ.
ಆತರ ಏನು ಇಲ್ಲ. Because ನಮಗೆ ಇವಾಗ ಕಮಿಟ್ಮೆಂಟ್ಸ್ ಎಲ್ಲ ಜಾಸ್ತಿ ಇದಾವೆ, ಅದೇ ಹೇಳ್ತೀನಿ ಅಂತ ನಾನು.
ಇಲ್ಲಿ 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 ಇಲ್ಲಿ. ಸರಿ ಇರು ಮಮ್ಮಿ ತಗೋ, ನೋಡು ನೀನೆ.
ತಗೋ, ತಗೋ.
ಬಾಕ್ಸ್
ಆಕ್ಚುಲಿ ಅಲ್ಲಿ ಅವನ್ ಸೈಜಿಗೆ ಇರ್ಲಿಲ್ಲ ಕರೆಕ್ಟ್ ಆಗಿ, because ಹಾ ಅವನ್ಗೆ
ಪರವಾಗಿಲ್ಲ, ದೊಡ್ಡದಾಗಿ ತಗೊಂಬಂದಿದೆ ಒಳ್ಳೇದು.
ಇದು ದೊಡ್ಡದಾಗಿದು.
ಅವನ್ ಕೈಗೆ ಎಷ್ಟು ದೊಡ್ಡದದು,
ಹ್ಞೂ ದೊಡ್ಡದೇ ಇದೆ.
ಹ್ಮ್
ಇದಿಲ್ಲ ನೋಡಮ್ಮ ಇಲ್ಲಿ, ಒಂದ್ ನಿಮಿಷ ತೋರಿಸ್ತೇನೆ ನಿಂಗೆ. ಇದನ್ನ ಒಂದೇ ಒಂದ್ ರಿಂಗ್ ಹಾಕಿದ್ರೆ ನಾನ್ ನಾನೇ ಹಾಕೋಬಹುದು ಇದನ್ನ.
ತೋರ್ಸು.
ಚೆನ್ನಾಗಿದೆ.
ಚೆನ್ನಾಗಿದೆ ಡಿಸೈನ್. ಯಾರ್ ಸೆಲೆಕ್ಷನ್ ಇದು?
ನಂದೆ.
ಹಾಕು ಒಂದ್ ಕೈ.
ಸೂಪರ್, thank you ಹೇಳಮ್ಮ ಮಗ್ನೆ.
ಹೆಂಗಿದೆ ಡಿಸೈನು?
ಚೆನ್ನಾಗಿ.
ಏ
ಅಲ್ಲೇ ಅವ್ಗೆ ಚಿನ್ನ ಬೇಡ, ಅವ್ಗೆ ಚಿನ್ನದ ಬಾಕ್ಸ್ ಬೇಕು.
ಹೆಂಗಿದೆ ನಂದು? ಹೆಂಗಿದೆ ಡಿಸೈನು?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಅವ್ನ್ ಚೈನ್ ಮ್ಯಾಚ್ ಆಗುತ್ತೇನಲ್ವಾ?
ಹಾ ಸ್ವಲ್ಪ ಮ್ಯಾಚ್ ಆಗುತ್ತೆ ಒಂದ್ ಚೈನ್ಗೆ. ಎಲ್ಲ ನೋಡಿದೆ ಅದೆಲ್ಲ ನಾನು, ಏನಾಗಲ್ಲ ಅಂತ ಹೇಳಿದ್ದಾರೆ.
ಏ ಸುಮ್ಮನಿರು ಮಾರಾಯ.
ಎಷ್ಟು ಗ್ರಾಮು
ಎಷ್ಟಾದ್ರೂ ರಿಂಗೇನೆ.
ಅವೆಲ್ಲ ಕೇಳಬಾರ್ದು.
ಎಷ್ಟಾಗಿದೆ ಅಂತ?
ಹಾ ಎಷ್ಟ್ ಗ್ರಾಮ್ ಯಾರಾದ್ರೂ ಹಿಂಗ್ ಕೇಳ್ತಾರ ಎಷ್ಟ್ ಗ್ರಾಮ್ ಅಂತ? ಏನ್ ಸೈಕಿ ಇವಳೊಬ್ಳು.
ಏಯ್, ನಾನು ಏನ್ ಜಾಸ್ತಿ ಇದೆ ಆತರ ಎಲ್ಲ ಕಣೆ, ನಿಂಗೆ ಎಷ್ಟು ಖರ್ಚಾಗಿದೆ ಆಗಿರುತ್ತಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.
ಅದನ್ನು ನನ್ ಖರ್ಚಾಗಿದ್ರು ನೀನ್ ಯೋಚನೆ ಮಾಡ್ಬೇಡ. ಚೆನ್ನಾಗಿದೆ ಡಿಸೈನು.
ಹ್ಮ್ ಚೆನ್ನಾಗಿತ್ತು.
ಅಂದ್ರೆ ನಿಮ್ಮನ್ ತಕ್ಕೊಡು.
ನಾನು ಹಿಂಗೆ ಒಂದೇ ಇತ್ತಲ್ಲ, ಅದು ಒಂಥರ ಇದ್ರ ತರ ಆಗ್ಬಿಡುತ್ತೆ ಅದಕ್ಕೆ.
ಯಪ್ಪ, ಇವ್ನ್ ಸುಮ್ಮನೆ ಇರ್ತಾ ಇಲ್ಲ.
ಮತ್ತೆ ಇವ್ನ್ ಇವ್ನಿಗೆ ಫಿಟ್ ಆಗಲ್ಲ ಅದು.
ಆಯ್ತು ಆಯ್ತು, ಗುಡ್ಡಿ ಗುಡ್ಡಿ,
ಅಲ್ಲಿದ್ದು ಬಟ್ ಇವ್ನಿಗೆ ಫಿಟ್ ಆಗಲ್ಲ, ಅದಕ್ಕೆ ನಾನು ಅದು ತರ್ಲಿಲ್ಲ.
ಚೆನ್ನಾಗಿದೆ ಬಿಡು.
ಚೆನ್ನಾಗಿದೆ ರೀ,
ಬರ ಇಲ್ಲಿ ಹಾಕ್ತೀನಿ.
ಚೆನ್ನಾಗಿದೆ ಕಣೆ ಈಗ ಬ್ರೇಸ್ಲೆಟ್.
ಇಲ್ಲಿ ಲಡ್ಡು, ಇಲ್ಲಿ ಗಣೇಶ ಬಂದ, ಕಾಯಿ ಕಡುಬು ತಿಂದ, ಚಿಕ್ಕೆರೆ.
ಇಲ್ಲಿ ಲಡ್ಡು ಹತ್ರ ಚೈನು ಬ್ರೇಸ್ಲೆಟ್ ರಿಂಗ್ಸ್ ಎಲ್ಲ ಇದಾವೆ, ಬಟ್ ನಾವೇನ್ ಹಾಕಲ್ಲ ಅವ್ನ್ಗೆ. ಇವಾಗ ಬ್ರೇಸ್ಲೆಟ್ ಅದೇ ಇದೆ ಫಸ್ಟ್. ಅದೇ ಏನ್ ಗೊತ್ತಾ, ಹಾಕಕ್ ಭಯ ಅಲ್ವೇನೆ?
ಹ್ಮ್
ಲಕ್ಷಿದ್ಗೂ ಯಾವತ್ತೂ ಹಾಕಿಲ್ಲ, ಸಿಂಬಾಗೂ ಹಾಕಿಲ್ಲ.
ತೋರ್ಸು. ಗೋಲ್ಡ್ ಮ್ಯಾನ್ ಅದ ನನ್ ಲಡ್ಡು.
ಗೋಲ್ಡ್ ಮ್ಯಾನ್ ಚೆನ್ನಾಗ್ ಕಾಣಿಸುತ್ತಲ್ಲ ಮಮ್ಮಿ?
ನೈಸ್ ಮಗ್ನೆ, ಚೆನ್ನಾಗಿ ಕಾಣಿಸ್ತೈತೆ ಅವನ್ ಕೈ. ನಾಯಿ ಸಮಾಲ್ ತೋರ್ಸು ಕ್ಯಾಮ್ರಾದಲ್ಲಿ ತೋರ್ಸು. ನೋಡಿ,
ಹಾ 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 ತೋರ್ಸು, ಇವಾಗ ತೋರ್ಸು, ಇಲ್ಲಿ ತೋರ್ಸು, ತೋರ್ಸು ಹಿಂಗೆ.
ನೋಡಿ ಅರುಣ್ ಅರುಣ್ thank you so much, thank you.
ನೋಡಿ ನೋಡಿ ಸ್ವಾಮಿ, ನಮ್ಮಮ್ಮ ಕೊಟ್ಟಿದ್ದ gift. You welcome. ಚೆನ್ನಾಗ್ ಕಾಣಿಸ್ತೈತಾ?
Super ಆಗಿ ಕಾಣಿಸ್ತಿದೆ.
ಚೆನ್ನಾಗ್ ಕಾಣ್ತಾ ಇದೆ.
ಕುತ್ಕೊಂಡಿಲ್ಲ, ಶೆಕ್ ಫ್ಯಾನ್ ಹಾಕ್ತೀನಿ ಬಾ,
ಎಲ್ಲ ಕುತ್ಕೋ ಸಾಕು.
ಕಾಣಲ್ಲ ಅಲ್ಲಿ.
ಸುಮ್ಮನೆ ಒಂದ್ ಟ್ರೈನು ಕೇಳ್ಕೊಂಡು
ಇದು ಇದು ಮಧ್ಯದಲ್ಲಿ ಕಟ್ ತರ ಇದೆಯಲ್ಲ ಯಾಕೆ? ಅದೇನ ಆಗಲ್ವಾ?
ಏನಾಗಲ್ಲ, ಕೇಳ್ದೆ ಅಲ್ಲಿ.
ಏನಾಗಲ್ಲ,
ಅದ್ ಅಂದ್ರೆ ಅದು ಅದು ಕೂಡ ತಿಕ್ಕಾಗಿದೆ, ತಿಕ್ಕಾಗಿದೆ, ಏನ್ ತೊಂದ್ರೆ ಇಲ್ಲ ಅಂತ ಅಂದ್ರು.
ಸಾಲ್ಟ್ ಏನ್ ಮಾಡಿದ್ದಾರೆ, ಸಾಲ್ಟಿನೋ ಏನೋ ಅಂತಾರೆ, ಸಾ ಏನ ಮೋಲ್ಡಿಂಗ್ ಏನ ಸಾಲ್ಟಿಂಗ್
ಮಗ್ನೆ, ಅಮ್ಮ ನೀನ್ ಬರ್ಡೇ ದಿವಸ ಕೊಟ್ಟಿಲ್ಲ, ಬೇಜಾರ್ ಮಾಡ್ಕೋಬೇಡ.
ಕೊಟ್ಟಿದ್ರು, ನಾವೇನು ಹಾಕೋತಾ ಇರ್ಲಿಲ್ಲ. ಬಟ್
ಆಕ್ಚುಲಿ ಏನ್ ಗೊತ್ತಾ, ನಮ್ಮಮ್ಮ ಯಾವ ಜ್ಯುವೆಲ್ಸ್ ಕೂಡ ಅಷ್ಟೇ ಮಕ್ಳಿಗೆ ಹಾಕಕ್ಕೆ ಬಿಡೋದಿಲ್ಲ. Because ಸುಮ್ನೆ ರಿಸ್ಕ್ ಬೇಡ ಅಂತ ಮಮ್ಮಿಗೆ ಅದೊಂದು ಭಯ ಯಾವಾಗ್ಲೂನು, ರಿಸ್ಕ್ ಬೇಡ ರಿಸ್ಕ್ ಬೇಡ. Because ನಮ್ಮ ಫ್ಯಾಮಿಲಿನಲ್ಲಿ ಲೈಕ್ ನನ್ನ ಕಸಿನ್ಸ್ ಎಲ್ಲ ಮಕ್ಳದು ಆತರ ಆಗಿದೆ. ಪಾಪ ಅವ್ರು ಎಷ್ಟು ಟ್ವೆಂಟಿ ಟ್ವೆಂಟಿ ಗ್ರಾಮ್ಸ್ ಅಷ್ಟು ಗೋಲ್ಡ್ ನ ಕಳ್ಕೊಂಡಿದ್ದಾರೆ. ಸೊ ಅದಕ್ಕೇನೆ ನಮ್ಮಮ್ಮ ರಿಸ್ಕೇ ತಗೊಳಕ್ ಇಷ್ಟಪಡಲ್ಲ. ಅವ್ರ ಬರ್ತ್ಡೇ ಇರ್ಲಿ ಅಥವಾ ನಮ್ದೇ ಮನೆ ಫಂಕ್ಷನ್ ಇದ್ರೂನು ನಮ್ಮಮ್ಮ ಮಕ್ಳು ಗೋಲ್ಡೇ ಹಾಕಕ್ ಬಿಡಲ್ಲ. ಬೇಕಾದ್ರೆ ಮನೇಲಿ ಹಬ್ಬ ಇರ್ಬೇಕಾದ್ರೆ ಮನೆಯೊಳಗ್ ಹಾಕೊಳ್ಳಿ, ಹೊರಗಡೆ ಮಾತ್ರ ಹಾಕೊಂಡ್ ಹೋಗ್ಬೇಡಿ ಅಂತಾರೆ.
ಆಮೇಲೆ ತುಂಬಾ ಜನ ಅನ್ಕೋತಾರೆ, ಅನ್ಕೊಂಡಿರ್ತೀರ ಆಲ್ರೆಡಿ, ಓಕೆ ಗೋಲ್ಡ್ ಹಾಕೋದು ಅಂದ್ರೆ ಮಕ್ಳು ಗೋಲ್ಡ್ ಆಗಿ ತಗೋಬೇಕು ನೀವು ಅಂತ. ಒಂದೇನಪ್ಪ ಅಂತಂದ್ರೆ ಅಕ್ಕ ಹೇಳಿದಾಗೆ ಮನೇಲಿ ಸುಮ್ನೆ ನಮ್ ಸಮಾಧಾನ ಸಮಾಧಾನಕ್ಕೆ ನಾವು ತಗೋತೀವಿ, ಹಾಕ್ತೀವಿ. ಸೆಕೆಂಡ್ ಏನಪ್ಪಾ ಅಂತಂದ್ರೆ ಒಂಥರ ಇನ್ವೆಸ್ಟ್ಮೆಂಟ್. ಇವತ್ತಿಲ್ಲ ಅಂದ್ರೆ ದೊಡ್ಡವರಾದ್ಮೇಲೆ ಅದನ್ನೇ ಇದ್ ಮಾಡ್ಬಿಟ್ಟು ಬೇಕಾದ್ರೆ ಅವ್ರು ಹಾಕೋಬಹುದು.
ಅವ್ರಿಗೆ ಅದೇ ಯೂಸ್ ಆಗುತ್ತಲ್ವಾ?
ಅಲ್ಲ, ಅದೆಲ್ಲದಕ್ಕಿಂತ ಮೇನು ಅವ್ರ ಅಜ್ಜಿ ತಾತ ಕೊಡ್ಸಿದ್ದು, ಅವ್ರ ಅಮ್ಮಮ್ಮ ನಾನ ಕೊಡ್ಸಿದ್ದು ಅಂತ ಒಂದ್ ನೆನಪಿರ್ತದೆ.
ಅದೇ
ಹೌದು.
ಸೊ ಎಲ್ರು ಕೊಡ್ಸಿದ್ದು ಆ ತರ.
ಹೇಳ್ಬೋದು, ಏ ತಗೊಳ, ನಾ ಅವನೇ ಕೇಳ್ಬೋದು, ನನ್ಗೇನು ಕೊಡಿಸ್ಲಿಲ್ವಾ ಅಮ್ಮಮ್ಮ ನಾನ ಅಂತ.
ಹಾ
ಕೊಡ್ಸೆ ತಗೊಳಪ್ಪ ಅಂತ ತೋರ್ಸ್ಬೋದು.
ನೋಡಿ ನಮ್ಮಮ್ಮ ಹಾಗಾದ್ರೆ ಮುಂದೆ ತೋರ್ಸೆ, ತಗೊಳ್ಳೋ ನಿಮ್ಮ ಅಮ್ಮ ಕೊಟ್ಟಿರೋದು ಅಂತ.
ಹ್ಮ್ ಹ್ಮ್
ಬೇಕಮ್ಮ
ಹ್ಮ್
Thank you so much ಅಕ್ಕ, ಜೀಜು ಚೆನ್ನಾಗಿದೆ, super ಆಗಿದೆ.
ಚೆನ್ನಾಗಿದ್ಯಾ? Hope you people like it. Actually ಅಲ್ಲಿ ಇನ್ನೂ ಕಲೆಕ್ಷನ್ಸ್ ನನ್ಗೆ ಸಿಗ್ಲಿಲ್ಲ. ಪ್ರಾಬ್ಲಮ್ ಇನ್ನೂ ಕಲೆಕ್ಷನ್ ಸಿಕ್ಕಿದ್ರೆ ಇನ್ನೂ ನೋಡ್ಬೋದಾಗಿತ್ತು.
ಇಲ್ಲ ಚೆನ್ನಾಗಿ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ.
ಲಿಮಿಟೆಡ್ ಕಲೆಕ್ಷನ್ಸ್ ಇದೆ.
ಆಮೇಲೆ ಅವ್ನ ಚೈನ್ ಕೂಡ ಮ್ಯಾಚ್ ಆಗಿದೆ.
ಬಟ್ ಅದ್ರ ಏನಪ್ಪ, ತ್ರೀ ಕಟ್ ಇದೆಯಲ್ಲ, ನಂಗೆ ಆಕ್ಚುಲಿ ತ್ರೀ ಕಟ್ ಅವ್ನಿಗೆ ಕಂಫರ್ಟೇಬಲ್ ಆಗಿರುತ್ತೆ ಅಂತ ಅನಿಸ್ತು. Because ಇವಾಗ ಸಿಂಬಾದು ಬ್ರೇಸ್ಲೆಟ್ ಇದೆಯಲ್ಲ, ಅದು ಹಿಂಗ್ ಬೆಂಡ್ ಬೆಂಡ್ ಆಗಲ್ಲ ಅದು ಕರೆಕ್ಟ್ ಆಗಿ, ಅದ್ ಲಾಕ್ ಮಾಡಿದ್ರೆ ಅಷ್ಟೇ.
ಲಕ್ಷಿತದದು ಲಕ್ಷಿತ ಅಂತ ಬಂದು ಒಂಥರ ಇನ್
ಅದ್ ಅದ್ ಕರೆಕ್ಟ್ ಆಗಿದೆ. ಸಿಂಬಾ ಬ್ರೇಸ್ಲೆಟ್ ಇದೆಯಲ್ಲ, ತುಂಬಾ ಸ್ಟಿಫ್ ಇದೆ, ಅದ್ ಹಿಂಗ್ ಬೆಂಡ್ ಆಗಲ್ಲ ಕರೆಕ್ಟ್ ಆಗಿ.
ಹೌದಾ, ನಾವು ತಂದಿದ್ದು ತಾನೇ
ಹಾ ಲಕ್ಷಿತದಂದ್ರೆ ಲಕ್ಷಿತದ್ದು ಸೇಮ್ ಇದೇ ತರ ಇರೋದು.
ಲಕ್ಷಿತ್ ಹೆಸರು ಅಂತ ಐತೆ ಸರಿ.
ಹಾ ಹೆಸರಿದೆ ಲಕ್ಷಿತದ್ದು ಬ್ರೇಸ್ಲೆಟ್ ಮೇಲೆ ಲಕ್ಷಿತ್ ಅಂತ ಹೆಸರು ಬರ್ಸಿದೆ.
ಕಸ್ಟಮೈಸ್ ಮಾಡ್ಕೊಂಡಿರೋದು.
ಟೋಟಲಿ
ಬಟ್ ಲಕ್ಷಿದ್ದು ಬ್ರೇಸ್ಲೆಟ್ ವೇಸ್ಟ್, ಅದು ವೇಸ್ಟ್ ಅಂತ ಹೇಳಲ್ಲ, ಬಟ್ ಅವ್ನು ಹಾಕೊಳಕ್ಕೆ ಆಗಲ್ಲ, ತುಂಬಾ ಚಿಕ್ಕದ್ ಮಾಡಿಸ್ಬಿಟ್ಟು ಸ್ವಲ್ಪ ದೊಡ್ಡದ್ ಮಾಡಿಸ್ಬೇಕಿತ್ತು.
ಹಾ ಅವಾಗ ಅಂದ್ರೆ ಮಕ್ಳು ಬ್ರೇಸ್ಲೆಟ್ಸ್ ಏನಪ್ಪಾ ಅಂದ್ರೆ ರಿಂಗ್ಸ್ ಹಾಕ್ಬೋದು. ರಿಂಗ್ಸ್ ಹಾಕೊಂಡು ಅದನ್ನ ಎಕ್ಸ್ಟೆಂಡ್ ಮಾಡ್ಕೋಬಹುದು ಹಿಂಗೆ ಸೈಜ್ ನ. ಇದನ್ನ ಆಕ್ಚುಲಿ ನೀನು ಸಹ ಹಾಕೋಬಹುದು. ಎರಡೆರಡು ರಿಂಗ್ ಹಾಕೊಂಡ್ರೆ ಈ ಈ ಬ್ರೇಸ್ಲೆಟ್ ನ ನೀನು ಕೂಡ ಹಾಕೋಬಹುದು.
ನಾನೇ ಹಾಕೋತೀನಿ Because ನಂಗೆ ಬ್ರೇಸ್ಲೆಟ್ ಹಾಕೋಬೇಕು ಅಂದ್ರೆ ತುಂಬಾ ಆಸೆ, ತಗೊಳಕ್ ಆಗಿಲ್ಲ.
ಹಾಕೋ.
ನಾನು ಹಾಕೋತೀನಿ.
ಒಂದ್ ಸ್ವಲ್ಪ ಟೈಮ್ ನಮ್ಮ ಮಗ ಹಾಕೊಳ್ಳಿ, ಅದಾದ್ಮೇಲೆ ನಾನು ತಗೊಂಡು.
ಆಯ್ತು, ಹೆಂಗೆ ಕಾಣಿಸ್ತಿದೆ?
ಚೆನ್ನಾಗಿದೆ ಅಂತ.
ಇಲ್ಲಿ ನಾನು ಪುನೀತನ್ ಕೇಳೋಣ, ತೋರ್ಸ್ಬಿಟ್ಟು ಕೇಳೋಣ. ಬನ್ನಿ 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 ಬನ್ನಿ.
ಎಲ್ಲಿ
ಅಲ್ಲಿಲ್ವಾ ಒಳಗಡೆ ಐತಲ್ಲ.
ಬಾ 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 ಬಾ.
ಇವ್ನ್ ಎಂತವನು ಗೊತ್ತಾ ಲಡ್ಡು ನನ್ ಮಗ, ಬರೀ ಅವ್ರ ಅಪ್ಪ ಅವ್ರ ದೊಡ್ಡಪ್ಪ ಇವ್ರ ಹತ್ರನೇ ಇರ್ಬೇಕು ಅಂತಾನೆ.
ಏವಾ ಬಿಚ್ಕೊಡ್ತೀನಿ
ನೋಡ್ರಿ ಹೋಗ್ಲಿ ಬ್ರೇಸ್ಲೆಟ್ ಹೆಂಗ್ ಕಾಣಿಸ್ತಿದೆ ಅಂತ. ಆ ಕಡ ಎಲ್ಲ ಬಿಚ್ಚಿದ್ರೆ ಅದ್ರದ್ದು ಲುಕ್, ಒರಿಜಿನಲ್ ಲುಕ್ ಬರೋದು.
ವಾವ್, ಬ್ರೇಸ್ಲೆಟ್ ಏನಮ್ಮ
ಲಚ್ಚು, ಒಂದ್ ಕಡಗಳು ಬಿಚ್ಚಿ ಟೈಟ್ ಆಗ್ತವೆ ಅವನಿಗೆ.
ಸಿಂಬಾಗೆ ಕಡ ನೋಡ್ದು ಕಣೆ, ಆ ಇದ್ರದ್ದು ಇರ್ಲಿಲ್ಲ ಅಲ್ಲಿ, ಚೆನ್ನಾಗ್ ಕಾಣಿಸಿಲ್ಲ. ಹ್ಮ್ ಚೆನ್ನಾಗಿದೆ ರೀ ಬ್ರೇಸ್ಲೆಟ್, ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಹೆಂಗ್ ಕಾಣಿಸ್ತಾ ಇದೆ? ಒಂದ್ ನಿಮಿಷ ಲೂಸ್ ಇದೆ, ಕರೆಕ್ಟ್ ಆಗಿದೆ ಬಿಡು.
ಸ್ವಲ್ಪ ಲೂಸ್ ಆಯ್ತಲ್ಲ ಇದು.
ಹಿಂಗ್ ಹಿಂಗ್ ಲೂಸ್ ಇದ್ರೆ ಏನ್ ಗೊತ್ತಾ, ಅವ್ರು ಮುಂದೆನೂ ಯೂಸ್ ಮಾಡ್ಬೋದು.
ಹಾಗೂ ಲಾಸ್ಟ್ ವ್ಲಾಗಿಂದಾನೇ ನನಗೆ ಲೈಕ್ ಬ್ರೇಸ್ಲೆಟ್ದು ಡಿಸೈನ್ ತುಂಬ ಹತ್ತಿರದಿಂದ ತೋರಿಸಿ ಅಂತ ಕೇಳ್ತಾ ಇದ್ರಿ. ಸೊ ಇದು ಬಂದು ಬ್ರೇಸ್ಲೆಟ್ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಇದು ಬಂದು ಈ ಥರ ತ್ರೀ ಪಾರ್ಟ್ಸಲ್ಲಿ ಡಿವೈಡ್ ಆಗಿದೆ. ನಂಗೆ ಇದೇ ಒಂಥರ ಯುನೀಕ್ ಅನಿಸ್ತು. ಬಟ್ ಯೂಶ್ವಲಿ ಒಂದು ಪಟ್ಟಿ ಥರ ಇರುತ್ತೆ ಬ್ರೇಸ್ಲೆಟ್, ಬಟ್ ಇದೊಂಥರ ತ್ರೀ ಪಾರ್ಟ್ಸ್, ಮಧ್ಯ ಡಿಫ್ರೆಂಟ್ ಡಿಸೈನ್ ಪ್ಯಾಟರ್ನ್ ಇದೆ, ಆ ಕಡೆ ಈ ಕಡೆ ಬೇರೆ ಪ್ಯಾಟರ್ನ್ ಇದೆ ಅಂತ ಚೆನ್ನಾಗಿ ಅನ್ನಿಸ್ತು. ಮತ್ತು ಸೈಜ್ ಕೂಡ ಅಷ್ಟೇ, ನಾವು ಎಷ್ಟು ಬೇಕೋ ಅಷ್ಟು ಸೈಜ್ನ ಇದನ್ನ ಮಾಡ್ಕೊಬೋದು. ಆ್ಯಂಡ್ ತುಂಬಾ ಚೆನ್ನಾಗಿದೆ. ಸೊ ಇದು ಎಷ್ಟು ಗ್ರಾಮ್ ಅಂತ ಕೂಡ ಕೇಳ್ತಾ ಇದ್ರಿ. ಇದು ಬಂದು five point seven grams, five grams seven fifty milli ಆ ಥರ ಏನೋ ಇದೆ. ಆ್ಯಂಡ್ ಎಷ್ಟಾಯಿತು ಮತ್ತು ಅವತ್ತು ಒಡವೆ ಪ್ರೈಸ್ ಎಷ್ಟಿತ್ತು ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಗೋಲ್ಡ್ ರೇಟ್ ಅಂತೂ ನಿಮ್ಗೆ ಗೊತ್ತೇ ಇದೆ, ಇವಾಗಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಸೆವೆನ್ ತೌಸಂಡ್ ರೀಚ್ ಆಗೋಯ್ತು ಗೋಲ್ಡ್ ರೇಟ್. ಯಪ್ಪ, ಎಷ್ಟು ಹೆಂಗಿತ್ತು ಗೋಲ್ಡ್ ರೇಟ್, ಇವಾಗ ಹೆಂಗಾಗಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ನಾನು ತಗೊಂಡಿದ್ದ ದಿವಸ ಗೋಲ್ಡ್ ರೇಟ್ ಬಂದುಬಿಟ್ಟು six thousand seven ninety or six thousand eight hundred change ಏನೋ ಇತ್ತು. ಆ್ಯಂಡ್ ನಮಗಿದ್ದು ಬಂದುಬಿಟ್ಟು ಟೋಟಲಿ ಫಾರ್ಟಿ ಫೈವ್ ತೌಸಂಡ್ ಆಯಿತು. ಫುಲ್ ಕಂಪ್ಲೀಟಾಗಿ G S T, making charge ಎಲ್ಲ ಸೇರಿ ಫಾರ್ಟಿ ಫೈವ್ ತೌಸಂಡ್ ಕ್ಯಾಶ್ ಕೊಟ್ಬಿಟ್ಟು ಬಂದಿದ್ದು ನಾನು. ಹಾಗೂ ಮೇಕಿಂಗ್ ಚಾರ್ಜಸ್ ಎಷ್ಟಿರುತ್ತೆ, ವೇಸ್ಟೇಜ್ ಎಷ್ಟಿರುತ್ತೆ ಅಂತ ಕೂಡ ಕೇಳ್ತಾ ಇದ್ದೀರಿ. ಸೊ ಇಲ್ಲಿ ಬಂದು ಮೇಕಿಂಗ್ ಚಾರ್ಜಸ್ ಇರಲ್ಲ, ವೇಸ್ಟೇಜ್ ಬಂದು ಫಿಫ್ಟೀನ್ ಪರ್ಸೆಂಟ್ ತೊಗೊತಾರೆ, because ನಮ್ಮದು ಮೆಂಬರ್ಶಿಪ್ ಇರೋದ್ರಿಂದ ಫಿಫ್ಟೀನ್ ಪರ್ಸೆಂಟ್ ಇರುತ್ತೆ. ಸೊ ಈ ರೀತಿ ಇದೆ. ನೀವು ಬೇಕಾದರೆ ಒಂದು ಸತಿ ಹೋಗ್ಬಿಟ್ಟು ನೋಡಿ, ಟ್ರೈ ಮಾಡಿ. ನಿಮಗೆ ಬೇಕು ಅಂದರೆ ಕಲೆಕ್ಷನ್ಸ್ ಅವ್ರ ಹತ್ರ ತುಂಬ ಇರುತ್ತೆ. ಸೊ ನಿಮ್ಗೆ ಇಷ್ಟ ಆದರೆ ತೊಗೋಬೋದು ನೀವು. ಆ್ಯಂಡ್ ಇವಾಗ ಒಡವೆ ರೇಟ್ ಹೆಂಗಾಗಿದೆ ಅಂದರೆ ನಿಜವಾಗ್ಲೂ ಒಡವೆ ತಗೊಳ್ಳೋದೋ ಬೇಡವೋ ಅನ್ನೋ ಥರನೇ ಭಯ ಆಗಿಬಿಡುತ್ತೆ, ಆ ಥರ ಆಗಿದೆ. ಸೊ ಎಸ್ ಫ್ರೆಂಡ್ಸ್, ಇದು ಬಂದು ಒಂದು ಕ್ಯೂಟ್ ಆಗಿರುವಂಥ ಬ್ರೇಸ್ಲೆಟ್. ಇದನ್ನ ಆ್ಯಕ್ಚುಲಿ ಲಚ್ಚುನು ಕೂಡ ಹಾಕೊಬೋದು, ಒಂದೆರಡು ರಿಂಗ್ ಎಕ್ಸ್ಟ್ರಾ ಹಾಕ್ಕೊಂಡು ಹಾಕೋಬೋದು. ಸಾರಿ ಫ್ರೆಂಡ್ಸ್, ಇಂಟರಪ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಒಂದು ಚಿಕ್ಕ CLARITYನ ಕೊಡಬೇಕಿತ್ತು. ಸೊ CLARITY ಏನಪ್ಪ ಅಂದರೆ, ತುಂಬ ಜನ ತುಂಬ ಜನ ಅಂದರೆ ಕೆಲವು ಜನ ಕಾಮೆಂಟ್ ಸೆಕ್ಷನ್ ಇನ್ನೂ ಕಾಮೆಂಟ್ಸ್ ಹಾಗೇ ಇದೆ, ನನ್ನ ಕಾಮೆಂಟ್ ಸೆಕ್ಷನಲ್ಲೂ ಇದೆ, ಲಚ್ಚು ಕಾಮೆಂಟ್ ಸೆಕ್ಷನಲ್ಲೂ ಇದೆ, ಏನೋ ಡಿಲೀಟ್ ಮಾಡೋಕ್ಕೆ ಹೋಗಿಲ್ಲ ನಾವು ಈ ಸತಿ. ಸೊ ಏನಪ್ಪ ಅಂದರೆ, ಬರ್ತ್ಡೇ ಮುಗ್ದು ಒಂದು ತಿಂಗಳಾಗಿದೆ, ಇವಾಗ ವೀಡಿಯೋಸ್ ಹಾಕ್ತಾ ಇದ್ದೀರಾ ನೀವು, ಹಂಗೆ ಹಿಂಗೆ ಬರೀ ವ್ಯೂಸ್ಗೋಸ್ಕರ ಅದು ಇದು ಅಂತ ಒಂದಷ್ಟು ಕಾಮೆಂಟ್ಸ್ ಮಾಡಿದ್ದಾರೆ. ಸೊ ಪ್ಲೀಸ್ ಒಂದು ಚಿಕ್ಕ CLARITYನ ತಗೊಳ್ಳಿ. ಬರ್ತ್ಡೇ ಆಗಿ ಒಂದು ತಿಂಗಳಾಗಿಲ್ಲ, ಅವ್ನ ಬರ್ತ್ಡೇ ಆಗಿ ಡೆಫಿನೆಟ್ಲಿ ಒಂದು ತಿಂಗಳಾಗಿದೆ. ಅವ್ನ ಬರ್ತ್ಡೇ ಆಗಿದ್ದು ಆಗಸ್ಟ್ ಟ್ವೆಂಟಿ ಸೆವೆಂತ್, ಬಟ್ ಅವಾಗ ಶ್ರಾವಣ ನಡೀತಿತ್ತು. ಆ್ಯಂಡ್ ಶ್ರಾವಣ ಎಷ್ಟು ಟೈಮ್ ತನಕ ನಡೀತಿತ್ತು ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ನಾವು ಕೂಡ ಅಷ್ಟೇ, ಶ್ರಾವಣ ನಡೀತಾ ಇತ್ತು, ಗಣೇಶ ಹಬ್ಬ ಇದೆಲ್ಲ ಆದಮೇಲೆ ಲಡ್ಡು ಬರ್ಡೇ ಸೆಲೆಬ್ರೇಟ್ ಆಗಿದ್ದು. ಸೊ ಲಾಸ್ಟ್ ಸಂಡೇ ಅವ್ನ ಬರ್ಡೇ ಸೆಲೆಬ್ರೇಟ್ ಆಗಿದೆ. ಆ್ಯಂಡ್ ಡೆಫಿನೆಟ್ಲಿ ಇವಾಗ ವೀಡಿಯೋಸ್ ಹಾಕ್ತಾ ಇದ್ದೀವಿ. ಮಧ್ಯ ನಮಗೆ ಮೂರ್ನಾಲ್ಕು ದಿವಸ ವೀಡಿಯೋ ಹಾಕೋಕೆ ಆಗಿರಲಿಲ್ಲ, because ಮನೇಲಿ ಹುಷಾರಿಲ್ಲ. ಲಚ್ಚುಗೂ ನಿಮ್ಗೆ ಗೊತ್ತಿದೆ, ಅವಳಿಗೆ ಚಿಕನ್ ಗುನಿಯಾ ಆಗಿತ್ತು. ಪಾಪ ಅವಳಿಗೆ ಲಡ್ಡುನ ಹಿಂಗೆ ಎತ್ಕೊಳ್ಳೋಕೆ ಆಗೋದಿಲ್ಲ, ಅಷ್ಟು ಅವಳಿಗೆ ಪೇನ್ ಇದೆ, ಜಾಯಿಂಟ್ಸ್ ಪೇನ್. ಚಿಕನ್ ಗುನಿಯಾ ಎಷ್ಟು ಮಟ್ಟಿಗೆ ಪೇನ್ ಇರುತ್ತೆ ಅಂತ ಅವ್ರಿಗೆ ಬಂದಿರೋರಿಗೆ ಗೊತ್ತಿರುತ್ತೆ ಪ್ರಾಬ್ಲಿ. ಸೊ ಕೆಲವೊಬ್ರು ಆಯಿತಾ, ನಾನು ಪ್ರತಿಯೊಬ್ಬರು ವ್ಯೂವರ್ಸ್ಗೂ ಹೇಳ್ತಾ ಇರ, ಕೆಲವೊಬ್ರು ಇದ್ದಾರೆ ತುಂಬ ಈ ಥರ ಪಾಪ ಅವಳಿಗೂ ಸಖತ್ ಬೇಜಾರೇ ಆಗೋಗಿದೆ ಅವಳಿಗೆ. ಈ ವರ್ಷ ಎಂತಕ್ಕೆ ಹಾಕ್ತೀರಾ, ಮುಂದಿನ ವರ್ಷ ಹಾಕಿರಂತೆ ಬಿಡಿ ಬರ್ಡೇ ವ್ಲಾಗ್ ಅಂತೆಲ್ಲ ಕಾಮೆಂಟ್ ಮಾಡಿದ್ದೀರಾ. ಈ ಥರ ಎಲ್ಲ ಮಾಡಬೇಡಿ. ನಾನು ಲಚ್ಚುಗೆ ಹೇಳಿದೆ CLARITY ಕೊಡು ಲಚ್ಚು ನೀನು ಅಂತ, ಬಟ್ ಅವಳು ಬೇಡ ಬಿಡಿ ಅಕ್ಕ ಹೋಗ್ಲಿ, ಹೇಳೋರು ಹೇಳೇ ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ ಅಂತ. ನಾನು ಅಂದ್ಕೊಂಡೆ ಹೇಳೋರು ಹೇಳೇ ಹೇಳ್ತಾರೆ ಅಂತ, ಬಟ್ ನಾವು CLARITY ಕೊಟ್ಟಿಲ್ಲ ಅಂದರೆ ಒಬ್ರು ಹೇಳೋರು ಇಬ್ಬರಾಗ್ಬಿಡ್ತಾರೆ. ಸೊ ಅದಕ್ಕೆ ಒಂದು CLARITY ಕೊಟ್ಬಿಡೋದು ಒಳ್ಳೇದು ಅಂತ ಆ ಥರ ಕಾಮೆಂಟ್ಸ್ ಮಾಡಿದ್ದೀರಲ್ಲ, ನಿಮ್ಗೊಳಗೆ ಈ CLARITY ಸ್ಪೆಸಿಫಿಕಲಿ, ಬೇರೆ ಇನ್ಯಾರಿಗೂ ಅಲ್ಲ. Because ನಮ್ಮ ಕ್ಲೋಸ್ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿದೆ ಯಾವಾಗ ಏನಾಗಿದೆ ಆ್ಯಂಡ್ ನಾವು ಎಷ್ಟು ಕನ್ಸಿಸ್ಟೆಂಟ್ ಆಗಿದ್ದೀವಿ ಇಲ್ಲ ಅನ್ನೋದು, ಮತ್ತು ಕನ್ಸಿಸ್ಟೆಂಟಾಗಿ ಇಲ್ಲ ಅನ್ನೋದಕ್ಕೂ ಕೂಡ ರೀಸನ್ಸ್ ನಾವು ಹೇಳಿದ್ದೀವಿ ನಿಮಗೆ. Because ಮನೇಲಿ ಕಂಟಿನ್ಯೂಸ್ ಆಗಿ ಹುಷಾರು ತಪ್ತಾನೆ ಇದ್ದಾರೆ ಮಕ್ಕಳು. ಬರ್ತ್ಡೇ ಆಗಿ ಫುಲ್ ಲಕ್ಷ ಲಡ್ಡು ಅಂತೂ ಎಷ್ಟು ಹುಷಾರು ತಪ್ಪಿದ ಗೊತ್ತಾ, ಅವನಿಗೆ ಫುಲ್ ಶೀತ, ಲಡ್ ಲಕ್ಷಿ ಸಿಂಬಾಗೆ ಫುಲ್ ಶೀತ ಮತ್ತು ಜ್ವರ ಲಡ್ಡುಗೆ ಪಾಪ ಅವನ್ನ ಕರ್ಕೊಂಡು ಹಾಸ್ಪಿಟ್ಲು ಸುತ್ತಿದ್ದಾಗಿದೆ ಪಾಪ ಅವ್ರು ಲಚ್ಚು ಮತ್ತು ಅರುಣು. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರೋದ್ರಿಂದ ಅವಳು ಬರ್ತ್ಡೇ ವ್ಲಾಗ್ನ ಬೇಗ ಹಾಕೋಕ್ಕಾಗಿಲ್ಲ. ಆ್ಯಂಡ್ ನಾವು ಯಾವುದೇ ಥರದ ಈ ಥರ ಎಡಿಟರ್ಸ್ ಯಾರನ್ನೆಲ್ಲ ಯಾರನ್ನೂ ಇಟ್ಕೊಂಡಿಲ್ಲ. ನಮ್ಮ ಕೆಲಸ ನಾವೇ ಮಾಡೋದು, ನಾವೇ ಶೂಟ್ ಮಾಡಬೇಕು, ಮನೆ ಕೆಲಸನೂ ಮಾಡಬೇಕು, ಎಡಿಟು ಮಾಡಬೇಕು, ಅಪ್ಲೋಡು ಮಾಡ್ಕೋಬೇಕು, ಮಗುನೂ ನೋಡ್ಕೋಬೇಕು, ಪ್ರತಿಯೊಂದು ನಮ್ಮ ಮೇಲಿರೋಂಥ ಜವಾಬ್ದಾರಿ. ಸೊ ಸ್ವಲ್ಪ ಟೈಮ್ ಒಂದು ಒಂದು ದಿನ ಎರಡು ದಿನ ಡಿಲೇ ಆಗಿಬಿಡುತ್ತೆ. ಅದರಿಂದ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಬೇಜಾರು ಮಾಡ್ಕೊಳ್ಳಲ್ಲ ಅಂತ ನಂಗೆ ಗೊತ್ತಿದೆ. ಬಟ್ ಕೆಲವೊಬ್ರು ಆ ಥರ ಕಾಮೆಂಟ್ಸ್ ಮಾಡ್ತಾ ಇರೋರಿಗೆ ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಮ್ಮದು ಕೂಡ ಒಂದು, ನಾವು ಕೂಡ ಹೌಸ್ ವೈಫ್ಸೇ ಅಲ್ವಾ, ಬೀಯಿಂಗ್ ಅ ಹೋಮ್ ಮೇಕರ್ ಅಲ್ವಾ, ಎಷ್ಟು ಇರುತ್ತೆ ಒಂದು ಮನೆಯಲ್ಲಿ ಕೆಲಸಗಳು ಅನ್ನೋದು ನಿಮ್ಗೆ ಗೊತ್ತೇ ಇರುತ್ತೆ. ಆ್ಯಂಡ್ ನಮ್ಮ ಮನೇಲಿ ಯಾರೂ ಕೆಲಸಕ್ಕೆ ಯಾರೂ ಬರೋದಿಲ್ಲ, ಸೊ ನಾವೇ ಎಲ್ಲನೂ ಮಾಡಬೇಕು. ಈ ಟೈಮಲ್ಲಿ ಸ್ವಲ್ಪ ಡಿಲೇ ಆಗೋಗಿದೆ, ತುಂಬ ಡಿಲೇನೂ ಆಗಿಲ್ಲ. Because ತುಂಬ ಟ್ರಿಗರ್ ಮಾಡಿದ್ದೇನಪ್ಪ ಅಂದರೆ, because ತುಂಬ ಬೇಜಾರಾಗಿದ್ದೀರಪ್ಪ ಅಂದರೆ ಬರ್ತ್ಡೇ ಆಗಿ ಒಂದು ತಿಂಗಳಾಗಿದೆ ಇನ್ನೂ ವೀಡಿಯೋ ಹಾಕಿಲ್ಲ ಅಂತ ಹೇಳ್ತಾ ಇದ್ದೀರಾ. ಒಂದು ತಿಂಗಳಾಗಿಲ್ಲ ಅವ್ನ ಬರ್ತ್ಡೇ ಆಗಿ, ಅವ್ನು ಹುಟ್ಟಿದ ದಿನ ಆಗಸ್ಟ್ ಟ್ವೆಂಟಿ ಸೆವೆಂತ್ ಅದಾಗಿದೆ, ಬಟ್ ಸೆಲೆಬ್ರೇಟ್ ಮಾಡಿ ನಾವು ಒಂದು ತಿಂಗಳು ಆಗಿಲ್ಲ. ಇವಾಗ ಅಲ್ಲ, like last last Sunday celebrate ಮಾಡಿರೋದು ಅಷ್ಟೇ. ಸೊ ಯಾ ಇಷ್ಟೊಂಥರ ಹೇಟ್ ಕಾಮೆಂಟ್ಸ್ ಮಾಡಬೇಡಿ. ಇದೊಂದು ಚಿಕ್ಕ ಪುಟ್ಟ CLARITYನ ಕೊಡಬೇಕಿತ್ತು ಅಷ್ಟೇ. ಬಟ್ ನಾವು ಆದಷ್ಟು ಕನ್ಸಿಸ್ಟೆಂಟ್ ಆಗಿರೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದೀವಿ. ಆ್ಯಂಡ್ ತುಂಬ ಜನ ಮತ್ತು ವ್ಯೂಸ್ಗೋಸ್ಕರ ವ್ಯೂಸ್ಗೋಸ್ಕರ ಅಂತ ಹೇಳ್ತಾ ಇರ್ತೀರಾ. ಏನು ವ್ಯೂಸ್ಗೋಸ್ಕರ ಹೇಳಿ, ಏನು ವ್ಯೂಸ್ ಅಂಥದ್ದು ಏನು ವ್ಯೂಸ್ ನಾವು ತೊಗೊತಾ ಇದ್ದೀವಿ? ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಬೇರೆಯವರೆಲ್ಲ ತೊಗೋತಾ ಇದ್ದಾರೆ, ನಾವು ಮೂರು ಲಕ್ಷ ನಾಲ್ಕು ಲಕ್ಷ ಆ ಥರ ವ್ಯೂಸ್ ನಾವೇನು ತೊಗೊತಾ ಇಲ್ಲ. ನಮಗೆ ಬರ್ತಾ ಇರೋದು ಬೇಸಿಕ್ ವ್ಯೂಸ್. ಆ್ಯಂಡ್ ನಮ್ಗೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ತುಂಬ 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 ಖುಷಿ ಇದೆ, ತುಂಬ ಪ್ರೌಡ್ ಫೀಲ್ ಮಾಡ್ತೀವಿ. ಅಷ್ಟು ವ್ಯೂಸ್ ಬರೋದಕ್ಕೂ ತುಂಬ ಖುಷಿ ಇದೆ ನಮಗೆ. ಬಟ್ ಅದೊಂದು ಡೈಲಾಗ್ ಇದೆ, ಒಬ್ಬರು ಇಬ್ಬರು ಇದನ್ನ ಕಣ್ ಯಾವಾಗಲೂ ಹೇಳ್ತಾ ಇರ್ತಾರೆ ವ್ಯೂಸ್ಗೋಸ್ಕರ ವ್ಯೂಸ್ಗೋಸ್ಕರ ಅಂತ. ಪ್ರತಿಯೊಂದು ವ್ಯೂಸ್ಗೋಸ್ಕರ ಇರಲ್ಲ ಅಲ್ವಾ? ಕೆಲವೊಂದು ನಾವು ನಮ್ಮ ನಮ್ಮ ಒಂದು ಒಳ್ಳೆ ಮೆಮರಿಗೋಸ್ಕರ ಮಾಡ್ತೀವಿ, ಕೆಲವೊಂದು ನಾವು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇದನ್ನು ನಾವು ಶೇರ್ ಮಾಡಬೇಕು, ನಮ್ಮ ಖುಷಿನ ಅವ್ರ ಜೊತೆ ನಾವು ಕೂಡ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಸೊ ಇದು. ಆ್ಯಂಡ್ ಇನ್ನೊಂದು CLARITY ಏನಪ್ಪ ಅಂದರೆ, ತುಂಬ ಸ್ಟೈಲಿಶಾಗಿ ಮಾತಾಡ್ತೀರಾ, ಹಾಂ ತುಂಬ ಸ್ಟೈಲಿಶಾಗಿ ಮಾತಾಡ್ತೀರಾ ನೀವು, ವೀಡಿಯೋನಲ್ಲಿ ಮಾತ್ರ ಈ ಥರ ಮಾತಾಡ್ತೀರಾ, ಆ ಥರ ಎಲ್ಲ ಕಾಮೆಂಟ್ ಬಂದಿತ್ತು. ಏನಂದರೆ ಏನು ಸ್ಟೈಲಿಶಾಗಿ ಮಾತಾಡ್ತೀನಿ ಅಂತದ್ದು ನಂಗೆ ನಿಜವಾಗ್ಲೂ ಇದುವರೆಗೂ ಅರ್ಥ ಆಗಿಲ್ಲ. ನಾನು ಹೆಂಗೆ ಹೆಂಗೆ ಇಲ್ಲಿ ನಮ್ಮ ಮನೇಲಿ ಹೆಂಗೆ ಮಾತಾಡ್ತೀನೋ ಹಂಗೇನೆ ಮಾತಾಡೋದು. ಸ್ಟೈಲಿಶಾಗಿ ಮಾತಾಡೋಕ್ಕೆಲ್ಲ ನನಗೂ ಬರಲ್ಲ. ನನಗೆ ಎಷ್ಟು ಕನ್ನಡ ಬರುತ್ತೋ, ಫಸ್ಟ್ ಆಫ್ ಆಲ್ ನಾವು ಕನ್ನಡ ಕಲ್ತಿರೋದು ಬೆಂಗಳೂರಿಗೆ ಬಂದು, ಆಯಿತಾ? ಹುಟ್ಟಿದಾಗ್ಲಿಂದನೂ ಕನ್ನಡ ಕಲ್ತಿದ್ರೆ ಅದೊಂಥರ ಬೇರೆ ಥರ. ಬೆಂಗಳೂರಿಗೆ ಬಂದು ಕಲ್ತಿರೋದು, ಅದನ್ನು ಸ್ಟೈಲಿಶಾಗೆಲ್ಲ ಮಾತಾಡೋಕ್ಕೆ ಬರಲ್ಲ, ಹೆಂಗೆ ಬರುತ್ತೋ ಹಂಗೆ ಮಾತಾಡ್ತೀನಿ ಅಷ್ಟೇ. ಈ ಒಂದು ಕಾಮೆಂಟ್ನ ಮಾತ್ರ ಪ್ರತಿ ವ್ಲಾಗಲ್ಲೂ ಹಾಕ್ತಾರೆ ಒಬ್ಬರು, ಅವ್ರ ಹೆಸರು ನಂಗೆ ನೆನಪಾಗ್ತಾ ಇಲ್ಲ, ಅದೇನೋ ಗೊತ್ತಿಲ್ಲ, ಅದೇನೋ ಶೆಟ್ಟಿನೋ ಏನೋ ಇದೆ ಅವ್ರದ್ದು. ಪ್ರತಿ ವ್ಲಾಗಲ್ಲೂ ಹಾಕ್ತಾರೆ ಸ್ಟೈಲಿಶಾಗಿ ಮಾತಾಡ್ತೀರಾ, ಸ್ಟೈಲಿಶಾಗಿ ಮಾತಾಡ್ತೀರಾ ಅಂತ. ಹೆಂಗಿದ್ದೀವೋ ಹಾಗೆ ಇದ್ದೀವಿ, ಒಂಥರ ಟ್ರಾನ್ಸ್ಪರೆಂಟ್ ಇವ್ ಇದು ಇದು ಈ ಥರ ಒಂಥರ ಟ್ರಾನ್ಸ್ಪರೆಂಟ್ ಕವರ್ ಅಂತಾರಲ್ಲ, ಆ ಥರ ಟ್ರಾನ್ಸ್ಪರೆಂಟ್ ಕವರ್ ಅಷ್ಟೇ ಮಧ್ಯೆ ಇರೋದು. ಸೊ ನಾನು ನಾನು ಹಾಗೂ ಲಚ್ಚು ನಾವಂತೂ ಆದಷ್ಟು ಟ್ರೈ ಮಾಡ್ತೀವಿ ಹೆಂಗಿದ್ದೀವೋ ಹಾನೆಸ್ಟಾಗಿ ಅದೇ ಥರ ಪೋಟ್ರೇ ಮಾಡೋಕ್ಕೆ. ಬಟ್ ಎಸ್, ಒಬ್ಬೊಬ್ಬರು ತಗೊಳ್ಳೋದ್ರ ಮೇಲೆ ಹೋಗುತ್ತೆ. ಸೊ ಫ್ರೆಂಡ್ಸ್, ಎಸ್, ಇದು ಕೆಲವೊಂದು CLARITYನ ಕೊಡಬೇಕಿತ್ತು, ನಂಗೆ ಕೊಟ್ಬಿಟ್ಟೆ, ನಂಗೆ ಇವಾಗ ಮನ್ಸಿಗೆ ಸಮಾಧಾನ, ಇಲ್ಲಾಂದರೆ ತಲೆಯಲ್ಲಿ ಅದೇ ಕೊರಿತಾನೆ ಇರುತ್ತೆ. ಸೊ ನನಗೆ ಗೊತ್ತು ನನ್ನ ಸಬ್ಸ್ಕ್ರೈಬರ್ಸ್, ಅವಳ ಸಬ್ಸ್ಕ್ರೈಬರ್ಸ್, ಹಾನೆಸ್ಟ್ ಸಬ್ಸ್ಕ್ರೈಬರ್ಸ್ ನಮಗಿರೋರು ಡೆಫಿನೆಟ್ಲಿ ನಮ್ಮೆಲ್ರಿಗೂ ಸಪೋರ್ಟ್ ಮಾಡೇ ಮಾಡ್ತೀರಾ, ಮಾಡ್ತೀರಾ ಅಲ್ವಾ? ಮಾಡಿದ್ರೆ ಒಂದು ಹಾರ್ಟ್ ಕೊಡಿ ಪ್ಲೀಸ್, ಆಯಿತಾ? <laughs> ಯೆಲ್ಲೋ ಹಾರ್ಟ್ ಫ್ರೆಂಡ್ಶಿಪ್ ಸಿಂಬಲ್ ಅಲ್ವಾ, yellow heart, so yellow heart ಕೊಡಿ, ಓಕೆನಾ? ಬನ್ನಿ ಇವಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮಮ್ಮಿ ಬೈರಿ, ನಿಂಗೆ ಇನ್ನೊಂದು ತೋರಿಸ್ತೀನಿ. ಆಕ್ಚುಲಿ ತುಂಬಾನೇ ಗರ್ಲಿ ಗರ್ಲಿ ಥಿಂಗ್ಸ್. ಇದನ್ನ ನಾನು ಇನ್ಸ್ಟಾಗ್ರಾಮ್ ಪೇಜ್ ಇಂದ ತರಿಸ್ಕೊಂಡಿದ್ದು. ಸೊ ನನ್ನ ತಂಗಿರಿಗೆ ತೋರ್ಸೇ ಇರ್ಲಿಲ್ಲ, ಅದಕ್ಕೆ ಹಾಗೆ ತೋರ್ಸೋಣ, ಮತ್ತೆ ನಮ್ಗೆ ಯೂಸ್ ಆಗುತ್ತೆ ನಾಳೆ ಬರ್ತ್ಡೇಗೆ ಅಂತ ಹೇಳ್ಬಿಟ್ಟು ಆ, ತಗೊಬಂದಿದೀನಿ. ಸೊ ಬನ್ನಿ ತೋರಿಸ್ತೀನಿ. ಆಕ್ಚುಲಿ ತುಂಬಾನೇ cute cute things, like literally ಹೆಣ್ಮಗು ಇರೋರ್ಗಂತೂ ತುಂಬಾ ಜಾಸ್ತಿ ಇಷ್ಟ ಆಗುತ್ತೆ. ಅಂಡ್ ಈ ತರ ಲೈಕ್ hair accessories ಎಲ್ಲ ತುಂಬಾ ಇಷ್ಟ ಪಡ್ತಾರಲ್ಲ, ಅವ್ರಿಗೂ ಕೂಡ ತುಂಬಾ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಬನ್ನಿ ಫಸ್ಟ್ ಮಮ್ಮಿಗೆ ತೋರ್ಸೋಣ.
ಏನು ಇವು ಇಷ್ಟೊಂಥರವೇ? ನನ್ಗೇನಾರ ಆಯ್ತಾ?
ನಿನ್ಗೂ ನೀನು ಯೂಸ್ ಮಾಡ್ಬೋದು.
ಹೌದು.
ಹೂಕಣವಿ ತೋರ್ಸಿ.
ಓ
ಇವೇನಿವು ಕ್ಲಿಪ್ಪ ಇವು?
ಹಾ, ಕ್ಲಿಪ್ಸ್, ಈ ತರ ಸೈಡ್ ಕ್ಲಿಪ್ಸ್
ಈ ಒಂದ್ ಸೆಟ್ ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾ ಇದೆ. ಈ ಸೆಟ್ ಇಲ್ಲೇ ಬಿಟ್ಟು ಹೋಗ್ತಾರಂತೆ.
ಇದ್ ನಾನು ಇಲ್ಲೇ
ಎಲ್ಲರೂ ಯೂಸ್ ಮಾಡಿ, ಬಟ್ ಎಲ್ಲ ನಮ್ಮನೇಲಿ ಇರುತ್ತೆ.
ಇದನ್ನ ನಾನು ಹಿಡ್ಕೋತೀನಿ ಇಲ್ಲೇ.
ಇದು ನೋಡಿ ಚೆನ್ನಾಗಿದೆ,
ಸೊ ಇದು ಬಂದು ಕ್ಲಾಸಿಕ್ ಬೋಸ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇಂದ ತರಿಸಿರೋದು. ಅವ್ರ ಇನ್ಸ್ಟಾಗ್ರಾಮ್ ಐಡಿನ ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ, ಮತ್ತೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ತುಂಬಾ ಪ್ರಿಟಿ ಪ್ರಿಟಿ ಆಗಿದೆ ಅವ್ರ ಹತ್ರ ಕಣೆ, ಸಖತ್ತಾಗಿದೆ.
ಸಖತ್ತಾಗಿದೆ. ಇದು ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದೇ ತರದ್ ಇಲ್ಲೂ ಐತೆ,
ಇಲ್ಲಿ ನೋಡಿಲಿ,
ಕಲರ್ಸು ಪೇಸ್ಟಲ್
ಎಲ್ಲ ಬರೀ ಕ್ಲಿಪ್ಪೇನಾ?
ಹಾ
ಕಲರ್ಸ್ ಚೆನ್ನಾಗಿದೆ.
ಇಲ್ಲೇ ಐತೆ.
ಇದ್ ಇದ್ ನೋಡಮ್, ಇದೆ
ಮತ್ತೆ ಇದು
ನನಗೆ ಓಲೆ ಅನ್ಕೊಂಡಿದ್ದೆ.
ಓಲೆ ಅಲ್ಲ, ಎಲ್ಲ ಫುಲ್ ಕ್ಲಿಪ್ಸ್ ಇದು.
ಮೋತಿ ಇದು ಅಲ್ವಾ, ಪರ್ಲ್ಸ್.
ಅಂದ್ರೆ ಹಿಂಗೆ ಆ
ಇದು ಇಲ್ವೇ
ಇದ್ ನೋಡಮ್ಮಿ ಚೆನ್ನಾಗಿದೆ.
ಇದು ಕಣೆ ಇದು.
ಇದು ಚೆನ್ನಾಗಿದೆ. ಇದು ನಮ್ಮ ಅಕ್ಕನ ಕೂದಲು ಅಷ್ಟಿಲ್ಲ ಅಂತ ಕ್ಲಿಪ್ ಆಯ್ತು ನೋಡಿ.
ಏ ಆತರ ಕ್ಲಿಪ್ಸ್ ಇವಾಗ ಫುಲ್ ಟ್ರೆಂಡ್ ಕಣೆ. ಮತ್ತೆ ಈ ತರ ಬೋಸ್ ಇದೆಲ್ಲ ಇದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಈ ತರ ಫುಲ್ ಹತ್ರದಿಂದ ತೋರಿಸ್ತೀನಿ.
ಇದು ಚೆನ್ನಾಗಿದೆ ಕಣೆ, ಈ ತರ ಹೇರ್ಗೆ ಚೆನ್ನಾಗಿ ಕಾಣಿಸುತ್ತೆ ಈ ತರ.
ಚೆನ್ನಾಗಿದೆ.
ಅಲ್ಲ ಏನಿಲ್ಲ, ಇದು ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ಅಂದೆ. ಹೇರ್ ಇದು ಹೇರ್ ಪಿನ್. ನಾನು ಇವೆಲ್ಲ ಕಿವಿ ಓಲೆ ಅನ್ಕೊಂಡಿದ್ದೆ.
ಆಕ್ಚುಲಿ ಏನ್ ಗೊತ್ತಾ, ಮಮ್ಮಿಗೆ ಈ ತರ ಮ್ಯಾಚಿಂಗ್ ಮ್ಯಾಚಿಂಗ್ ಸ್ಟಫ್ ಎಲ್ಲ ಸಖತ್ ಇಷ್ಟ. ಇದಂತೂ ತುಂಬಾ ಚೆನ್ನಾಗಿದೆ. ಇದು ಮಮ್ಮಿ ಹಿಂಗೆ ಕಣಮ್ಮ, ಹಿಂಗೆ ತೋರಿಸ್ತೀನಿ
ಅಂತ ಎರಡಿದ್ರೆ ಹಾಕೋಬೋದವ ಒಂದೊಂದು.
ಈ ತರ ಒಂದ್ ನಾಲ್ಕೈದು ಪ್ರತಿ ಕ್ಲಿಪ್ ಇದೆ.
ಅಲ್ಲ, ಇದು ಸುಮ್ನೆ ಹಿಂಗೆ ಒಂದ್ ಸೈಡ್ ಹಿಂಗ್ ಮಾಡ್ಕೊಂಡು
ಪ್ರತಿ ಎಲ್ಲಾನು ಪೇಸ್ಟಲ್ ಕಲರ್ಸ್ ಎಲ್ಲ ಸಿಕ್ಕಿದೆ. ಇಲ್ಲ ಕೆಲವೊಂದು ಮಾತ್ರ ಪೇಸ್ಟಲ್ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ,
ಅದೇ ಕಲರ್ ತುಂಬಾ ಕಲರ್ಫುಲ್ ಆಗಿದೆ, ಚೆನ್ನಾಗಿದೆ.
ಫ್ಯಾನ್ಸಿ ಆಗಿದೆ.
ಇದು ತುಂಬಾ ಚೆನ್ನಾಗಿದೆ.
ಎಲ್ಲ ತೋರ್ಸು.
ಹಿಂಗ್ ಕೂದ್ಲಿಂಗ್ ಬಿಟ್ಕೊಳ್ಳೋದ
ಹ್ಮ್ ಬಿಟ್ಕೊಳ್ಳೋದು ಚೆನ್ನಾಗಿದೆ ರೀ.
ಇಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ಎಲ್ಲ ಹಾಕೋತಾ ಇದ್ವಿ.
ಪುನೀತನು ಅಲ್ಲಿಂದ ಹೇಳ್ತಾರೆ ಚೆನ್ನಾಗಿದೆ ಅಂದ್ರೆ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ.
ಆಕ್ಚುಲಿ ದೂರದಿಂದ ಅದು ಕಾಣಲ್ಲ, ಕ್ಯಾಮ್ರಾ ಮುಂದೆ ಹಿಡಿಬೇಕಾದ್ರೆ ಅದೆಲ್ಲ.
ಆ ಅದ್ ಹತ್ರದಲ್ಲ ಮಾಡ್ ತೋರಿಸ್ತೀನಿ.
ನಾವು ಯಾರು ಹಾಕೋತಿರೋ ಇವಾಗ ಗೊತ್ತಿಲ್ಲ, ಬಟ್ ಮುಂಚೆ ಇಲ್ಲ ಹಾಕೋತಾ ಇದ್ವಿ ಕ್ಲಿಪ್. ಇಲ್ಲಿ ಎರಡು ನಾನೇ ಜಾಸ್ತಿ ಹಾಕೋತಾ ಇದ್ದಿದ್ದು ಹಿಂಗೆ ಹಿಂಗ್ ಬಂದು
ಆ ಹಿಂಗೆ ಹಿಂಗೆ ಇಲ್ಲಿ ಹಿಂಗೆ ಹಿಂಗ ಹಾಕೋತ್ ನಮ್ಮಮ್ಮ ಹಿಂಗ್ ಹಾಕೋದು ಕ್ಲಿಪ್ಸ್ ನ ಇಲ್ಲಿ ಹಿಂಗೆ ಮುಂದೆ ಫ್ರಂಟ್ ಅಲ್ಲಿ.
ಕೂದ್ಲು ಬರ್ತವೆ ಅಂತ
ಮತ್ತೆ ನಾನು ಇದು ಏನಂತಾರೆ ಗಜ್ರಾಗ್ ಏನಂತಾರೆ ಹೂವ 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 ಹಿಂಗ್ ಹಾಕ್ಬಿಟ್ಟು ಕಣ್ಮೇಲೆ ಬರ್ಬೇಕು ಹೂವ ಅಂತ ಇಲ್ಲಿ ಕ್ಲಿಪ್ ಹಾಕ್ಬಿಟ್ಟು ಹಿಂಗ್ ಬಿಡೋದು, ಹಿಂಗ್ ಹಿಂಗ್ ಮಾಡೋದು.
ಹೂವ ಹೂವ
ಜಿಜು ಬಾಯಿಗೆ ಏನೋ ಇದೆ ಜಿಜು,
ಸಖತ್ ಕ್ಯೂಟ್ ಕ್ಯೂಟ್ ಇದೆ. ಅಂಡ್ ಇದ್ ನೋಡಿ, ಇದು ಫುಲ್ ಆಲ್ಮೋಸ್ಟ್ ಈ ತರ ಸ್ಟೋನ್ಸ್ ಇದು ಇದು ಚೆನ್ನಾಗಿದೆ ಅಲ್ವಾ?
ಇದೆಯಾ?
ಇದು ಮಮ್ಮಿ ನೀನ್ ಹಿಂಗ್ ಹಾಕೊಂಡ್ಬಿಟ್ಟು ಹಿಂಗೆ ಮಧ್ಯಕ್ಕೊಂದ್ ಹಿಂಗ್ ಇಟ್ಕೋಬಹುದು. ಮಮ್ಮಿ ನೀನು ಕೂಡ ಎಲ್ಲಾರು ಯೂಸ್ ಮಾಡ್ಕೋಬಹುದು, ಬಟ್ ಸ್ಪೆಸಿಫಿಕಲಿ ಚಿಕ್ಕ ಮಕ್ಳಿಗೆಲ್ಲ ಸಖತ್ತಾಗಿರುತ್ತೆ.
ಹೌದಾ,
ಕಡೆ ತೆಗ್ದಿರೋದಿದ
ಎಷ್ಟು ಚೆನ್ನಾಗಿ ಪೇಸ್ಟಲ್ ಕಲರ್ಸ್ ಅದು.
ಈ ಸಖತ್ತಾಗಿದೆ ಕಣೆ ಅಕ್ಕ ಇದು.
ಸಖತ್ತಾಗಿದೆ. ಸ್ಟೋನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಅದು ಹೆಂಗ್ ಹಾಕೋಬೇಕಂತ ತಡಿ ನೋಡ್ತಾ ಇದ್ದೀನಿ ನಾನು.
ಮತ್ತೆ ಈ ತರ ಆಕ್ಚುಲಿ ಅವ್ರ ಹತ್ರ ತುಂಬಾ ಆಪ್ಷನ್ಸ್ ಇದೆ. ಲೈಕ್ ಬೋಸ್ ಎಲ್ಲ ಇವಾಗ ತುಂಬಾ ಟ್ರೆಂಡ್ ಇದೆ ಅಲ್ವಾ, ಸೊ ಆ ತರ ಬೋಸ್ ಇದೆ, ಸೈಡ್ ಕ್ಲಿಪ್ಸ್ ಇದೆ, ಮತ್ತೆ ಈ ತರ ಈ ಕ್ಲಿಪ್ಸ್ ಗಳೆಲ್ಲ ಇದೆ. ಇದು ಕ್ಲಚಸ್, ಸೊ ಈ ತರ ಕ್ಲಚಸ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ ಈ ಕ್ಲಚಸ್ ಕೂಡ.
ಕ್ಲಚ್ ತರ.
ಇನ್ನೊಂದು ಬೋ ಚೆನ್ನಾಗಿದೆ ಆಕ್ಚುಲಿ.
ದೊಡ್ಡ
ಈ ಲ್ಯಾವೆಂಡರ್ ಕಲರ್ ಬೋ ಇದು ಇದು ಚೆನ್ನಾಗಿದೆ, ರೆಡ್ ಕಲರ್ ಈ ತರ.
ಇದು ಚೆನ್ನಾಗಿದೆ, ಬಟರ್ಫ್ಲೈ.
ರೆಡ್ ಕಲರ್ ಬೋ.
ಹಾ, ಹಿಂದೆಯಿಂದ ಚೆನ್ನಾಗಿ ಅಂಡ್ ಇದು ಟ್ರೆಂಡ್ ಅಲ್ಲಿ ಇದೆ ತುಂಬಾ.
ಹಾ ಏ ತೋರ್ಸಿಲ್, ನಾನು ಹಾಕಿ ತೋರ್ಸಿನಂತ. ಹಿಂಗ್ ಬರುತ್ತೆ ಕಣೆ, ಹಿಂಗೆ
ಹಾ, ಚೆನ್ನಾಗಿ ಕಾಣ್ತಾ ಇದೆ.
ಎಲ್ಲ. ಹ್ಮ್
ಚೆನ್ನಾಗ್ ಕಾಣಿಸ್ತಿದ್ಯಾ?
ಇದು ಚೆನ್ನಾಗಿದೆ.
ಆಕ್ಚುಲಿ ತುಂಬಾ ಕ್ಯೂಟ್ ಆಗಿರುತ್ತೆ ಈ ತರ ಎಲ್ಲ. ಹತ್ ತೋರಿಸ್ತೀನಿ.
ಇದೂನು ಒಂದು ಕಲರ್ಫುಲ್ ಇದೆ ಬೋ, ಚೆನ್ನಾಗಿದೆ ಇದು.
ಹಾ ಅದೊಂದು ಕಲರ್ಫುಲ್ ಇದೆ.
ಈ ತರ ಬ್ರೈಟ್ ಕಲರ್ಸ್ ಕಳ್ದಾಗ ಚೆನ್ನಾಗಿ ಕಾಣುತ್ತೆ.
ಇದೆಲ್ಲ ಇದೇನ್ ಗೊತ್ತಾ, ನೀವು ಬೇಕಾದ್ರೆ ಹೀಗ್ ಬೇಕಾದ್ರೂ ಹಾಕೋಬಹುದು ಮಮ್ಮಿ, ಇಲ್ಲಾಂದ್ರೆ ಇಲ್ಲಾಂದ್ರೆ ಕೂದ್ಲನ್ನ ಈ ತರ ಹಾಫ್ ಇದ್ ಮಾಡ್ಬಿಟ್ಟು
ಇದು ಇದೆರಡು ಸಖತ್ತಾಗಿದೆ.
ಕಾಣಿಸ್ತಿದ್ಯಾ?
ಇದೆರಡು ತುಂಬಾ ಚೆನ್ನಾಗಿದೆ,
ಕಾಣಿಸ್ತೀನಿ ಕ್ಯಾಮ್ರಾದಲ್ಲಿ?
ಇದು ಸ್ವಲ್ಪ ಬೆಂಡಾದ್ರೆ ಕಾಣಿಸುತ್ತೆ.
ಚೆನ್ನಾಗ್ ಕಾಣಿಸ್
ಹಾ,
ಚೆನ್ನಾಗ್ ಕಾಣಿಸ್ತಿದ್ಯಾ?
ಸೂಪರ್.
ಯಾವ ರೀತಿ ಲೈಕ್ ಸೈಡ್ ಅಲ್ಲಿ ಬೇಕಾದ್ರೂ ಹಾಕೋಬಹುದು ಅಥವಾ ಮಿಡ್ ಅಲ್ಲಿ ಬೇಕಾದ್ರೂ ಹಾಕೋಬಹುದು, ತುಂಬಾನೇ ಚೆನ್ನಾಗ್ ಕಾಣುತ್ತೆ.
ಕ್ಲಿಪ್ನ ಆಮೇಲೆ ಜೂಮ್ ಇನ್ ಮಾಡಿ ತೋರಿಸು. ಇದೆರಡು ಕ್ಲಿಪ್ ಮಾತ್ರ ನಂಗೆ ಸಖತ್ ಇಷ್ಟ ಆಯ್ತು. ಇದೆರಡು ತುಂಬಾ ಡಿಫ್ರೆಂಟ್ ಆಗಿದೆ.
ಹ್ಮ್ ಆ
ಕ್ಯಾಮ್ರಾಗೆ
ನೀವು ಈ ತರ ಲೈಕ್ ಫ್ಯಾನ್ಸಿ ಫ್ಯಾನ್ಸಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇಂಡಿಯನ್ ವೇರ್ ಬರೀ ವೆಸ್ಟರ್ನ್ ವೇರ್ ಅಲ್ಲ, ಇಂಡಿಯನ್ ವೇರಲ್ಲೂ ಚೆನ್ನಾಗಿ ಹೋಗುತ್ತೆ ಇದೆಲ್ಲ ಕ್ಲಿಪ್ಸ್ ಎಲ್ಲ.
ಚೆನ್ನಾಗಿ ಇದೆಲ್ಲ ಇಷ್ಟ ಆಯ್ತು.
ನಮಗೂ ಇಷ್ಟ ಆಗಿದೆ ನೋಡಿ.
ಇಷ್ಟ ಆಯ್ತಾ?
ವಾಕ್ ಮಾಡಿ ವಾಕ್.
ಏ ಲಚ್ಚು,
ಆ ಕ್ಲಿಪ್ ಹಿಂದೆ ಮುಂದೆ ಆಗ ಅದು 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 ಅದು
ಹ್ಮ್
ಅಕ್ಕ ಕ್ಲಿಪ್ಸ್ ಎಲ್ಲ ಅಕ್ಕ ಹಿಂಗ್ ಇಟ್ಬಿಟ್ಟು ಹಿಂಗ್ ತೋರ್ಸ್ಬೇಡ, ಹಿಂಗ್ ಇಟ್ಬಿಟ್ಟು
ಇದರ ಇದು ತುಂಬ
ಅದೇ ಹಿಂಗ್ ಇಟ್ಬಿಟ್ಟು ತೋರಿಸ್ತೇನೆ.
ಇಲ್ಲಿ ತೋರ್ಸು.
ಈ ಈ ಒಂದು ಫುಲ್ ಕ್ಲಿಪ್ ಪ್ಯಾಲೆಟ್ಸ್ ನೋಡಿ ಸಕ್ಕತ್ತಾಗಿದೆ.
ಇದು ಚೆನ್ನಾಗಿದೆ. ಇದು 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 ತೋರಿಸಿ, ತುಂಬಾ ಚೆನ್ನಾಗಿದೆ.
ಇದು ತೋರ್ಸು ಇದು ಲಡ್ಡು ಗಿಫ್ಟ್ ಕ್ಲಿಪ್.
ಇದು ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದು ನೋಡಿ, ಲ್ಯಾವೆಂಡರ್. ಲ್ಯಾವೆಂಡರ್ ಇಷ್ಟಪಡೋರಿಗೆ ತುಂಬಾ ಆಪ್ಷನ್ಸ್ ಇದೆ.
ಇದು ಅಕ್ಕ ಇಲ್ಲಿ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಇವ್ರಿಗೆ.
ವಾವ್.
ಹುಡುಗಿ
ಇರಿ ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಮುಂದೆ ಮುಂದೆ
ಇರಿ ಇರಿ ಇರಿ.
ಏ ಯಾಕೋ ಫ್ರಾಕ್ ಎಳಿತವ್ರೇನು?
ಜಿಂಕೆ ಬಾ, ನಿಮ್ಗೊಂದ್ ಹಾಕ್ತೀನಿ.
ಓ ಸಿಂಬಾ ಲಡ್ಡು ಇಲ್ಲಿ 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 ಇಲ್ಲಿ
ಇಲ್ಲಿ ನೋಡಿ ಲಡ್ಡು ನೋಡಿ ಹೆಂಗ್ ಹಾಕೋಬಿಟ್ಟವನೆ. ಇರೋ ಇರೋ ಇರೋ, ಚಿಕ್ ಬಿಚ್ತೀನಿ.
ಸಿಂಬಾಗ ಹಾಕಲ್ ಚೆನ್ನಾಗಿ ಕಾಣಿಸುತ್ತೆ.
ಓ ಕಿತ್ತೆ ಬಿಡ್ತಾನ ಅವನು.
ಅವನು ಕೂದಲು
ನನ್ ಚೆನ್ನಾಗಿರ್ಬೇಕು ಅಂದ್ರೆ ಸುಮ್ಮನೆ ಇರು.
ಅಕ್ಕ ಹೊಣೆ ಕಿತ್ತಾಕ್ತಾರೆ, ಅಕ್ಕ ಹೊಣೆ ಕಿತ್ತಾಕ್ತಾರೆ, ಬೇರೆ ಹಾಕಿ ಹೋಗ್ಲಿ.
ಹಾ ಹಾ ಕ್ಲಿಪ್ ಹಾಕೋ, ಕ್ಲಿಪ್ ಹಾಕೋ ಹೋಗೋಣ, ಕ್ಲಿಪ್ ಹಾಕೋ ಬಿಡು, ಹೋಗೋಣ ನಾವು.
ಸಿಂಬ ಇರು ಇರು, ಸಿಂಬ ಇರು ಇರು
ಇವ್ನ್ ಕೂದ್ಲು
ವಾವ್ ಸಿಂಬಾ,
ಇರು ಇರು ಸಿಂಬ ಇರು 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 ಇರು.
ವಾವ್
ಯಾಕಿಲ್ಲ ತೋರ್ಸಂಗ
ಏ ಎತ್ಕೊಂಡು ನಿಲ್ಸ್ಕೊಡ್ರಿ ಇಲ್ಲಿ.
ಸಿಂಬಾ ಬನ್ನಿ ನೋಡ, ಕ್ಲಿಪ್ ಹಾಕೋಣ ನಾವು, ಕ್ಲಿಪ್ ಹಾಕೊಂಡು ಹೋಗೋಣ.
ಸಿಂಬಾಗ ಹಾಕ್ತೋರ್ತೀನಿ ಸಿಂಬಾಗಿ.
ಹಾಕೋ ಹಾಕೊಂಡು ತೋರ್ಸಮ್ಮ ಅಪ್ಪಂಗೆ. ವಾವ್ ಸಿಂಬಾ,
ಇಲ್ಲಿ ಇಲ್ಲಿ ಹಾಯ್ ಮಾಡು ಸಿಂಬ, ಇಲ್ಲಿ ಹಾಯ್ ಮಾಡು.
ಹಾಯ್ ನೋಡಲಿ, ಹಾಯ್ ಬಾಯ್.
ಹಿಂಗ್ ಮಾಡು, ಹಿಂಗ್ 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 ಕಿಸಿ ಕೊಡು.
ಜೋರ ಕೊಡಿ ಇನ್ನೊಂದ್ ತುಂಬಾ.
ಮೂಗು ಕೊಡ್ತಾರೆ ತುಟಿ ಸಾಕು.
ಓಕೆ ಫ್ರೆಂಡ್ಸ್, ಇದು ಒಂದಿಷ್ಟು ತರಿಸಿದೆ ಕ್ಲಾಸಿಕ್ ಬೋಸ್ ಇಂದ, ತುಂಬಾನೇ ಚೆನ್ನಾಗಿದೆ. ಒಮ್ಮೆ ಹೇಗಿದೆ ನಿಂಗೆ ಹೇಗೆ ಅನ್ಸು?
ಚೆನ್ನಾಗಿದೆ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗೈತಲ್ವಾ?
ಎಲ್ಲ ಕಲರ್ಫುಲ್ ಆಗಿದೆ, ಎಲ್ಲ ಕಲರ್ಫುಲ್ ಆಗಿದೆ, ಡಿಫ್ರೆಂಟ್ ಡಿಸೈನ್ಸ್ ಇದೆ, ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ.
ಒಂದೊಂದು ಒಂಥರ ಡಿಫ್ರೆಂಟ್ ಆಗಿದೆ.
ಇಂಡಿಯನ್ ವೇರ್ಗೂ ಹಾಕೋಬಹುದು, ವೆಸ್ಟರ್ನ್ ವೇರ್ಗೂ ಹಾಕೋಬಹುದು, ಪ್ರತಿಯೊಂದು ಫಂಕ್ಷನ್ಗೂ ಹಾಕೋಬಹುದು. ಅಂಡ್ ಡೈಲಿ ವೇರ್, ಕಾಲೇಜ್ ಹೋಗೋ ಸ್ಟೂಡೆಂಟ್ಸ್ ಅವ್ರಿಗೆಲ್ಲ ಅಂತೂ ಇನ್ನೂ ಚೆನ್ನಾಗಿ ಕಾಣ್ತಿದೆಯಲ್ಲ.
ಎಲ್ಲಿ ತಗೋ?
Butterfly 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 butterfly.
Wow butterfly Simba,
ಅವ್ವ
ಅಯ್ಯೋ ಕ್ಯೂಟಿ.
ನೀನ್ ನೋಡಿ
ಓಹೋ, ಬಟರ್ಫ್ಲೈ.
ಬಟರ್ಫ್ಲೈ, ನಮಗ ಬಟರ್ಫ್ಲೈ ಆಗ ಏ ತೋರ್ಸು ನೋಡಿ, ಇದನ್ನ ಬಟರ್ಫ್ಲೈ ಆಗಿರೋದು.
ಸಿಂಬ ಮಾತ್ರ ಹುಡುಗಿ ತರನೇ Same
wow.
same.
Same ಹುಡುಗಿ. ಪಾಪ
ಏನ್ ಪಾಪ
ಪಾಪ ಏನ್ ಮಮ್ಮಿ,
ಅಲ್ಲ, ಹುಡುಗಿ ಆಗುತ್ತೆ ಚೆನ್ನಾಗಿದೆ.
ಹುಡುಗಿ ಆಗಿದ್ರೆ ಚೆನ್ನಾಗಿರೋದು, ಬಟ್ ಏನ್ ಮಾಡೋದು, ಹುಡುಗಿ ಆಗಿಲ್ಲ.
ಹುಡುಗಿ ಅಲ್ಲ, ಇದಾರೆ ಹುಡುಗಿ, ಇದು ಹುಡುಗಿ.
ಬಟ್ ತುಂಬಾ ಅವ್ರ ಆಕ್ಚುಲಿ ಅವ್ರ ಹತ್ರ ಎಷ್ಟೊಂದು ಆಪ್ಷನ್ಸ್ ಇದೆ, ಎಷ್ಟೊಂದು ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಇದೆ ಗೊತ್ತಾ? ನಂಗೆ ತುಂಬಾನೇ ಇಷ್ಟ ಆಯ್ತು. ಮತ್ತೆ ಹೇರ್ ಬ್ಯಾಂಡ್ಸ್ ನೋಡ್ಬೇಕು ಕಣೆ, ಎಷ್ಟು ಕ್ಯೂಟ್ ಕ್ಯೂಟ್ ಹೇರ್ ಬ್ಯಾಂಡ್ಸ್ ಇದೆ ಗೊತ್ತಾ?
ನನಗ್ ತಗೋಬೇಕು ತಾನೆ ಒಂದ್ ಎರಡ್ ಮೂರ್ ಮತ್ತೆ.
ನೀನ್ ಹೇರ್ ಬ್ಯಾಂಡ್ ಹಾಕೋತೀಯಾ?
<laughs> ಮದ್ ಮಧ್ಯದಲ್ಲಿ ಅರ್ಥಕ್ವೇಕ್ ಆಗ್ತಾ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಮಕ್ಕಳುಗಳು ಕ್ಯಾಮ್ರಾ ಇದ್ ಮಾಡ್ತಾ ಇರ್ತವೆ. Back from earthquake.
Okay friends, so Classic Bows ಇಂದ ಒಂದಷ್ಟು ಥಿಂಗ್ಸ್ ನ ತಗೊಂಬಂದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಕರೆಕ್ಟಾಗಿ ತೋರ್ಸಕ್ ಆಗ್ಲಿಲ್ಲ because ಅವರೇ ಫಸ್ಟ್ ಟೈಮ್ ನೋಡ್ತಿದ್ರಲ್ಲ, ತುಂಬಾ ಎಕ್ಸೈಟ್ಮೆಂಟ್ ಇಂದ ನೋಡ್ತಾ ಇದ್ರು. ಸೊ ಏನೆಲ್ಲ ತರ್ಸ್ಕೊಂಡೆ ಅಂತ ಶೇರ್ ಮಾಡ್ತೀನಿ ನಿಮ್ ಜೊತೆ. ಸೊ ಫಸ್ಟ್ ಬಂದು ನೋಡಿ ಈ ರೀತಿಯಾದಂತಹ ಬೋಸ್. ಆಕ್ಚುಲಿ ಅವ್ರ ಹತ್ರ ತುಂಬಾ cute cute bows, hair bands ಮತ್ತೆ ಸೈಡ್ ಕ್ಲಿಪ್ಸ್ ಅದೆಲ್ಲಾನು ಕೂಡ ಇದೆ. ಸೊ ಈ ತರ ಬೋಸ್ ನೀವು ಬೇಕಾದ್ರೆ ಸೈಡಿಗೆ ಬೇಕಾದ್ರೂ ಹಾಕೊಬೋದು, ಮತ್ತೆ ಹಿಂದೆಗಡೆ ನಿಮ್ಮ ಕೂದ್ ಇಲ್ಲಿ ಕೂಡ ಹಾಕೋಬಹುದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ ಎಷ್ಟು ಪ್ರಿಟಿ ಮತ್ತೆ ಎಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಟ್ಯಾಗ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿ. ಅಂಡ್ ಎಸ್, ಇದು ನೋಡಿ, ಇದು ನನ್ನ ಫೇವ್ರೇಟ್ ಆಗಿದೆ. ಸೊ ಸ್ಪೆಸಿಫಿಕಲಿ ಗರ್ಲ್ಸ್ಗೆ ಇದೆಲ್ಲ ಅಂತೂ ಇಷ್ಟ ಆಗೇ ಆಗುತ್ತಲ್ವ. ನನ್ಗೆ ಇದೆಲ್ಲ ಅಂತೂ ನೋಡಿದ್ರೆ ಇನ್ನೂ ಜಾಸ್ತಿ ಬೇಜಾರಾಗ್ತಾ ಇರುತ್ತೆ, ಅಯ್ಯೋ ನನ್ಗೊಂದು ಹೆಣ್ಮಗು ಇಲ್ವಲ್ಲ ಇದೆಲ್ಲ ಹಾಕಕ್ಕೆ ಅನ್ನೋ ಬೇಜಾರಾಗ್ತಾ ಇರುತ್ತೆ. ಬಟ್ ಎಸ್, ತುಂಬಾನೇ ಪ್ರಿಟಿ ಆಗಿದೆ. ಸೊ ನಾನು ನನ್ನ ತಂಗಿರು ನಾವೇ ಹಾಕೋಬಹುದು, ನಮ್ಮಮ್ಮನೂ ಕೂಡ ಹಾಕೊಂತಾರೆ. ಅಂಡ್ ಇದು ನೋಡಿ, ಇದು ಈ ತರದೊಂದು ಸೈಡ್ ಕ್ಲಿಪ್ ಪ್ಯಾಲೆಟ್ಸ್. ಇದು ಕೂಡ ಅಷ್ಟೇ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ, ಲೈಕ್ ತುಂಬಾ ಸ್ಟರ್ಡಿ ಆಗಿರುತ್ತೆ. ಈ ತರ ಹಾಕೋಬಹುದು, ಹಾಕೊಂಡು ಹೇರ್ನ ಫ್ರೀ ಆಗಿ ಬಿಟ್ಕೋಬಹುದು. ಇದೊಂದು ಮಲ್ಟಿ ಕಲರ್ ಬೋನ ತರಿಸ್ಕೊಂಡೆ. ಸೊ ಈ ಮಲ್ಟಿ ಕಲರ್ ಬೋ ಏನಪ್ಪಾ ಅಂದ್ರೆ ತುಂಬಾ ಡ್ರೆಸ್ಸಸ್ಗೆ ಮ್ಯಾಚ್ ಆಗುತ್ತೆ. ಸ್ಪೆಸಿಫಿಕಲಿ ಫ್ರಾಕ್ಸ್ಗೆಲ್ಲ ಅಂತೂ ಅಲ್ಲ, ಈ ಕ್ಯೂಟ್ ಥಿಂಗ್ಸ್ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ನನಗೆ ಫ್ರಾಕ್ಸ್ ತುಂಬಾ ಜಾಸ್ತಿ ಇಷ್ಟ. ಹಾಗೂ ನೆಕ್ಸ್ಟ್ ಬಂದು ಮಮ್ಮಿಗೆ ತುಂಬಾ ಜಾಸ್ತಿ ಇಷ್ಟ ಆಯ್ತು ಇದು. ಸೊ ಇದು ನೋಡಿ, ಈ ತರ ಸ್ಟೋನ್ಸ್ ಕಾಣುತ್ತೆ. ಹಾಗೂ ಈ ತರ ಒಂದು ಲ್ಯಾವೆಂಡರ್ ಕಲರ್ ಅಲ್ಲಿ ಒಂದು ಬೋನ ತರಿಸ್ಕೊಂಡಿದೀನಿ. ಅಂಡ್ ನೆಕ್ಸ್ಟ್ ನೋಡಿ, ಇದು full lavender colour clip set. Hair styles ಬರಲ್ಲ ಬರಲ್ಲ ಅಂತಿದ್ನಲ್ಲ, ಇನ್ ಮುಂದೆನಾದ್ರೂ ಹೇರ್ ಸ್ಟೈಲ್ಸ್ ನ ಕಲಿಯೋಣ ಅಂತ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ಕಲ್ ತರಿಸ್ಕೊಂಡಿದೀನಿ. ಅಂಡ್ ಎಸ್, ಈ ತರ ಕ್ಲಚಸ್ ತುಂಬಾನೇ ಟ್ರೆಂಡಿ ಆಗಿರುತ್ತಲ್ವಾ, ಸೊ ಈ ತರ ಕ್ಲಚಸ್ ನ ತರಿಸ್ಕೊಂಡೆ. ಅಂಡ್ ಈ ನನ್ಗಂತೂ ಲ್ಯಾವೆಂಡರ್ ಕಲರ್ ಇತ್ತೀಚೆಗೆ ಸ್ವಲ್ಪ ಫೇವ್ರೇಟ್ ಆಗ್ಬಿಟ್ಟಿದೆ. ಸೊ ಒಂದು ಲ್ಯಾವೆಂಡರ್ ಹಾಗೂ ಇನ್ನೊಂದು ಈ ತರ ಪೀಚ್ ಕಲರ್ ಅಲ್ಲಿ ಎರಡು ಕ್ಲಚ್ ನ ತರಿಸ್ಕೊಂಡಿದೀನಿ. ಇದರಿಂದ ಇದ್ರಲ್ಲಿ ಏನ್ ಗೊತ್ತಾ, ತುಂಬಾ ಸ್ಟಿಫ್ ಆಗಿ ಕೂತ್ಕೊಳ್ಳುತ್ತೆ ಕೂದಲು.
ಸೊ ಈ ರೀತಿಯಾಗಿ ಕೆಲವೊಂದು ಹೇರ್ ಆಕ್ಸೆಸರೀಸ್ನ ತರಿಸ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಜಾಸ್ತಿ ಮೇಕಪ್ನ ತರಿಸ್ಕೊತಾ ಇದ್ದೆ, ಬಟ್ ಈ ಸತಿನೇ hair accessories ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಸೊ ಕೊಲ್ಯಾಬ್ರೇಷನ್ ಕೊಲ್ಯಾಬ್ರೇಷನ್ ಅಂತ ಅನ್ಕೊಂಬೇಡಿ ಅನ್ಕೋಬೇಡಿ ಆಮೇಲೆ ಕೊಲ್ಯಾಬ್ರೇಷನ್ ಏನಿಲ್ಲ, ನಾನೇ ಅವ್ರ ಹತ್ರ ಪರ್ಚೇಸ್ ಮಾಡಿದೆ. ತುಂಬ ಚೆನ್ನಾಗಿದೆ ಅಲ್ವಾ, ನಂಗೆ ಯೂನಿಕಾಗಿ ಅನಿಸ್ತಿತ್ತು. ಹಾಗೂ ತುಂಬ ಜನ ಅವ್ರ ಹತ್ರ ಪರ್ಚೇಸ್ ಮಾಡಿರೋದನ್ನ ನೋಡಿದ್ದೀನಿ. ಸೊ ಅದಕ್ಕೆ ಯೂನಿಕಾಗಿ ಅನ್ನಿಸ್ತು, ಅದಕ್ಕೆ ತೊಗೊಂಡೆ. ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ನ ಕೊಟ್ಟಿರ್ತೀನಿ, ನಿಮಗೂ ಬೇಕಾದರೆ ಹೆಲ್ಪ್ ಆಗಿದ್ರೆ ತೊಗೋಬೋದು ನೀವು ಕೂಡ. ಸೊ ಫ್ರೆಂಡ್ಸ್, ಎಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಬಾಯ್.